Collection.
Pure handloom silk collections 5500 price ಇಂದ ಶುರುವಾಗುತ್ತೆ.
Okay.
ಇದು ಡೈರೆಕ್ಟ್ ಕಾಂಜೀವರಂ ಇಂದ ಮಾಡ್ತಾ ಇರೋದು.
ಹ್ಮ್ ಹ್ಮ್
ವೀವರ್ಸೇ ಬಂದಿದ್ದಾರೆ ಆಕ್ಚುಲಿ. ವೀವರ್ಸ್ ಇದೆಲ್ಲ ಪ್ರಾಡಕ್ಟ್ಸ್ ನಿಮಗೆ 100% pure Kanjeevaram silk pure Kanjeevaram ಇಂದ ಡೈರೆಕ್ಟ್ ವೀವರ್ಸ್ ಇಂದ ಬಂದಿರೋದು.
ಹ್ಮ್ ಹ್ಮ್ ಇದೆಲ್ಲಾನು ಇರುತ್ತೆ.
ಪ್ಯೂರ್ ಗೋಲ್ಡ್ ಜರಿ, ಸಿಲ್ವರ್ ಜರಿ ಕೂಡ ಸಿಕ್ಕತ್ತೆ.
ಹ್ಮ್ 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 ಹ್ಮ್
ಅದು ನೀವು ಚೆಕ್ ಕೂಡ ಮಾಡಿಸ್ಕೋಬಹುದು. ಅವ್ರು ಅಶ್ಯೂರ್ಡ್ ಗ್ಯಾರಂಟಿ ಕೊಟ್ಟಿದ್ದಾರೆ ಆಕ್ಚುಲಿ. ನಿಮಗೆ ಏನ್ ಪ್ರೈಸ್ ಹಾಕಿದಾರೋ ಅದ್ಮೇಲೆ 15% ನಿಮಗೆ ಡಿಸ್ಕೌಂಟ್ ಸಿಕ್ಕತ್ತೆ.
ಹ್ಮ್ ಹ್ಮ್ ಓ ಸೂಪರ್.
ಸೊ ಇದೆಲ್ಲಾನು pure Kanjeevaram weavers rate actually.
sari
10 days ನಿಮಗೆ ಈ ಮೇಳ ನಡೆಯುತ್ತೆ.
ಹ್ಮ್ ಹ್ಮ್
ಆಭರಣದು ಸ್ಪಿನ್ ವೀಲ್ ಅಂತ, ಲಕ್ಕಿ ಸ್ಪಿನ್ ವೀಲ್ ನಿಮಗೆ.
ಹ್ಮ್ ಹ್ಮ್
ಸೊ ಇದರಲ್ಲಿ ನಿಮಗೆ ಗೋಲ್ಡ್ ಕಾಯಿನ್, ಸಿಲ್ವರ್ ಕಾಯಿನ್ ಇವೆಲ್ಲಾನು ನೋಡ್ಬೋದು ಆಕ್ಚುಲಿ.
ಹ್ಮ್
ಈಗ ಗೋಲ್ಡ್ ಕಾಯಿನ್ ಇದೆ, ಸಿಲ್ವರ್ ಕಾಯಿನ್ ಇದೆ, ಮತ್ತೆ ಸಿಲ್ವರ್ ಜರ್ಮನ್ ಸಿಲ್ವರ್ ಗೋಮಾತಾ ಸಿಕ್ಕತ್ತೆ, sari, earrings, 1 gram silver coin.
ಹ್ಮ್
So 5000 above purchase ಮಾಡಿದ್ರೆ ಅದರಲ್ಲಿ ನೀವು ಗೋಲ್ಡ್ ಕಾಯಿನ್ ಬಂದ್ರೆ ಗೋಲ್ಡ್ ಕಾಯಿನ್, ಸಿಲ್ವರ್ ಕಾಯಿನ್ ಬಂದ್ರೆ ಸಿಲ್ವರ್ ಕಾಯಿನ್.
ಏನು ಶಾಪ್ ಆಗುತ್ತೆ?
ಗಿಫ್ಟ್ ನೀವು ಪರ್ಚೇಸ್ ಮಾಡೋವಾಗನೇ ಇಮಿಡಿಯೇಟ್ ಕೊಟ್ಬಿಡ್ತೀವಿ. ಕೂಪನ್ಸ್ ಇದೆಲ್ಲಾನು.
ಎಷ್ಟು ಪರ್ಚೇಸ್ ಮಾಡಬೇಕು ನಾವು?
ಮಿನಿಮಮ್ 5000 ಪರ್ಚೇಸ್ ಮಾಡಬೇಕು. ಹಾಕಿದ್ರೆ ಎವ್ರಿ ವೀಕ್ ನಿಮಗೆ 10 ಗ್ರಾಮ್ ಸಿಲ್ವರ್ ಕಾಯಿನ್ ಒಂದು ಸಿಕ್ಕತ್ತೆ.
ಹ್ಮ್ ಹ್ಮ್ ಓಕೆ.
ಅಬೌಟ್ 2000 ಮೇಲೆ ಪರ್ಚೇಸ್ ಮಾಡಿದ್ರೆ ಇದು ಗಿಫ್ಟ್ ಕೊಡ್ತೀವಿ ಆಕ್ಚುಲಿ. ಗಿಫ್ಟ್ ಏನು ಅಂತ ಜರ್ಮನ್ ಸಿಲ್ವರ್ ಅಲ್ಲಿ ನಿಮಗೆ ಗಿಫ್ಟ್ ಸಿಕ್ಕತ್ತೆ.
ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರಲ್ಲಿ ಬರುವಂಥ ವಸ್ತ್ರ ಆಭರಣ ಅವರ ಬ್ಯೂಟಿಫುಲ್ ಆಗಿರುವಂಥ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ಜೊತೆಗೆ ಬಜೆಟ್ ಫ್ರೆಂಡ್ಲಿ ಬರುವಂಥ ಸ್ಯಾರೀಸ್ ಕಲೆಕ್ಷನ್ಸ್ ನೋಡೋಣ. ಇದೆಲ್ಲ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಅಂತಲೇ ವೆರಿ ಬಿಗ್ ಆಫರ್ ಮತ್ತು ಡಿಸ್ಕೌಂಟ್ ಸೇಲಲ್ಲಿ ಕೊಟ್ಟಿದ್ದಾರೆ. ಸೊ ಡೈರೆಕ್ಟ್ ಫ್ರಮ್ the ವೀವರ್ಸಿಂದ ನೀವಿಲ್ಲಿ ಪ್ಯೂರ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಬೋದು. ರೀಸೇಲ್ ವ್ಯಾಲ್ಯೂ ಇರುವಂಥ ಸ್ಯಾರಿ ಕಲೆಕ್ಷನ್ಸ್ ಕೂಡ ಇರೋ ಹತ್ರ ಅವೈಲೇಬಲ್ ಇರುತ್ತೆ. ಎಲ್ಲ ನಿಮಗೆ ಕಂಪ್ಲೀಟ್ ಆಗಿ ಪ್ಯೂರ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಇರುತ್ತೆ. ಇದು ಬಂದ್ಬಿಟ್ಟು ಇವ್ರು ಮಾಡ್ತಿರೋದು ಸ್ಯಾರಿ ಮೇಳ ಅಂತ ಮಾಡ್ತಾ ಇದ್ದಾರೆ. ಈ ಸ್ಯಾರಿ ಮೇಳದಲ್ಲಿ ಕಂಚಿಯಿಂದನೇ ವೀವರ್ಸ್ನ ಕರೆಸಿ ಈ ಸ್ಯಾರಿ ಮೇಳದಲ್ಲಿ ಭಾಗವಹಿಸೋದಕ್ಕೆ, ಅಂದರೆ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವಕಾಶ ಕೊಟ್ಟು ಸ್ಯಾರಿನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ನೀವು ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು ಕೂಡ. ವೀವರ್ಸ್ ಪ್ರೈಸಲ್ಲಿ ಕಲೆಕ್ಷನ್ಸ್ ಅವೈಲೇಬಲ್ ಇರುತ್ತೆ, ವೆರೈಟಿ ಆಫ್ ಕಲೆಕ್ಷನ್ಸ್ ಇರುತ್ತೆ. ಸೊ ಎನಿವೇ, ಮೋರ್ ಇನ್ಫಾರ್ಮೇಷನ್ಗೆ ವಿಡಿಯೋ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಇವರು ಆಫರ್ ಕೂಡ ಕೊಟ್ಟಿದ್ದಾರೆ. ಒಂದು ಬಂದ್ಬಿಟ್ಟು ನೀವು 2000 ರುಪೀಸ್ ಪರ್ಚೇಸ್ ಮಾಡಿದ್ರೆ, ಎನಿ ಕಲೆಕ್ಷನ್ಸ್ 2000 ರುಪೀಸ್ ಪರ್ಚೇಸ್ ಮಾಡಿದ್ರೆ ಒಂದು ಅಶ್ಯೂರ್ಡ್ ಗಿಫ್ಟ್ ಇರುತ್ತೆ. ಅದು ಕೂಡ ಜರ್ಮನ್ ಸಿಲ್ವರಲ್ಲಿ ಅಶ್ಯೂರ್ಡ್ ಗಿಫ್ಟ್ ಇರುತ್ತೆ. ಅದ್ರ ಮೇಲೆ ನೀವು 5000 ರುಪೀಸ್ ಪರ್ಚೇಸ್ ಮಾಡಿದ್ರೆ ಒಂದು ಲಕ್ಕಿ ಡಿಪ್ಪು ಆಫರು ಜೊತೆಗೆ ಸ್ಪಿನ್ ವೀಲ್, ವಸ್ತ್ರಾಭರಣ ಅವ್ರದ್ದೇ spin wheel, lucky spin wheel ಅದು ಆಫರ್ ಕೂಡ ಇರುತ್ತೆ. ಸೊ ಅದರಲ್ಲಿ ನಿಮಗೆ ಗೋಲ್ಡ್ ಕಾಯಿನ್ ಇರುತ್ತೆ, ಸಿಲ್ವರ್ ಕಾಯಿನ್ ಕೂಡ ಇರುತ್ತೆ. ಸೊ ಲಕ್ಕಿ ಡಿಪ್ಪಲ್ಲಿ ಎವ್ರಿ ವೀಕ್ ಕೂಡ 10 ಗ್ರಾಮ್ ನಿಮಗೆ ಸಿಲ್ವರ್ ಕಾಯಿನ್ ಇರುತ್ತೆ. ಮತ್ತು ಫೈನಲ್ ಆಗೂ ಕೂಡ 100 ಗ್ರಾಮ್ ಅಷ್ಟು ನಿಮಗೆ ಸಿಲ್ವರ್ ಕಾಯಿನ್ ಕೂಡ ಕೊಡ್ತಾ ಇದ್ದಾರೆ. ಸೊ ಎನಿವೇ, ಎಲ್ಲ ಇನ್ಫಾರ್ಮೇಷನ್ ಬೇಕಾಯಿತು ಅಂದರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಡೀಟೇಲ್ಡ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನೂ ಮೋರ್ ಇನ್ಫಾರ್ಮೇಷನ್ಗೆ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಈ ಆಫರ್ನ ಮಿಸ್ ಮಾಡ್ಕೊಂಡಲೆ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಡೈರೆಕ್ಟ್ ವೀವರ್ಸಿಂದ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಕಲೆಕ್ಷನ್ಸ್ನ ಪೂರ್ತಿಯಾಗಿ ನೋಡ್ಕೊಬನ್ನಿ. ಶಾಪ್ ಮೇಲೆ.
ಸೊ ವಸ್ತ್ರ ಆಭರಣ ನಾವು ಲೊಕೇಟ್ ಆಗಿರೋದು ಬಂದು ಬನಶಂಕರಿ ಥರ್ಡ್ ಸ್ಟೇಜ್, ಹೊಸಕೆರೆಹಳ್ಳಿ 80 ಫೀಟ್ ರೋಡ್ ಅಲ್ಲಿ ನಮ್ಮ ಸ್ಟೋರ್ ಇದೆ ಮ್ಯಾಮ್.
ಓಕೆ, ಲೊಕೇಟ್ ಆಗಿರುತ್ತೆ. ಓಕೆ
ನಾವು ಕಂಪ್ಲೀಟ್ಲಿ ಬಂದು ಲೈಕ್ ವಿಮೆನ್ಸ್ ವೇರ್ ಕೊಡ್ತಾ ಇದೀವಿ. And then pure silk sarees ಇದೆ, ಸೆಮಿ ಸಿಲ್ಕ್ ಸ್ಯಾರೀಸ್ ಎಲ್ಲಾನು ಸಿಕ್ಕತ್ತೆ.
ಓಕೆ
ಈಗ ವರಮಹಾಲಕ್ಷ್ಮಿ ಹಬ್ಬಗೆ ಏನೇನೆಲ್ಲ ಬೇಕೋ ಅದೆಲ್ಲಾನು ಸಿಕ್ಕತ್ತೆ ma'am.
Okay.
Plus size preference ಕೊಡ್ತೀವಿ ಆಕ್ಚುಲಿ ನಮ್ಮ ಸ್ಟೋರ್ ಅಲ್ಲಿ.
ಹ್ಞೂ ಹ್ಞೂ
ಸೊ 3XL to 8XL ವರೆಗೂ ನಮ್ಮ ಹತ್ರ ಕಲೆಕ್ಷನ್ ಸಿಕ್ಕತ್ತೆ.
ಕುರ್ತಿಯಲ್ಲಿ
ಕುರ್ತಾಸು, ಡ್ರೆಸ್ಸಸ್ ಎಲ್ಲಾನು ಸಿಕ್ಕತ್ತೆ ಮ್ಯಾಮ್.
ಓಕೆ ಓಕೆ ಓಕೆ.
ಆಕ್ಚುಲಿ ಈಗ ಜುಲೈ 25th ಇಂದ ಆಗಸ್ಟ್ 5th ವರೆಗೂ ನಮ್ದು ಸ್ಯಾರಿ ಮೇಳ ನಡೀತಾ ಇದೆ, ಪ್ಯೂರ್ ಸಿಲ್ಕ್ ಸ್ಯಾರಿ ಮೇಳ.
ಹ್ಞೂ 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 ಹ್ಞೂ
ಆಕ್ಚುಲಿ ನೀವೇ ನೋಡ್ಬೋದು, ಅಶ್ಯೂರ್ಡ್ ಗಿಫ್ಟ್ ಸಿಕ್ಕತ್ತೆ ಆನ್ ಎವ್ರಿ ಪರ್ಚೇಸ್. ನಿಮಗೆ 5,000 ಅಬೌವ್ ನೀವು ಪರ್ಚೇಸ್ ಮಾಡಿದ್ರೆ ಖಂಡಿತಾಗ ನಿಮಗೆ ಅಶ್ಯೂರ್ಡ್ ಗಿಫ್ಟ್ ಸಿಕ್ಕತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಗೋಲ್ಡ್ ಕಾಯಿನು ಇದೆ, ಸಿಲ್ವರ್ ಕಾಯಿನು ಇದೆ ಮ್ಯಾಮ್.
ಓಕೆ, ಖಂಡಿತ ಬನ್ನ.
ಸೊ ಅದು ಹೆಂಗ್ ಸಿಕ್ಕತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಓಕೆ, ಕಲೆಕ್ಷನ್ಸ್ ನೋಡ್ಕೊಂತ ನೋಡೋಣ.
ಖಂಡಿತಾಗ ಮ್ಯಾಮ್,
ಓಕೆ ಸರಿ, ಹಾಗಾದ್ರೆ pure handloom silk saree collections ತೋರಿಸ್ತೀರಾ ಅವಾಗ? ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಖಂಡಿತಾಗ ಮೇಡಮ್. ಆಕ್ಚುಲಿ 5,500 ಇಂದಾನೇ ಶುರು ಆಗತ್ತೆ ಈ ಮೇಳ ಅಲ್ಲಿ.
ಓ, handloom collection.
Pure handloom silk collections 5,500 price ಇಂದ ಶುರುವಾಗುತ್ತೆ.
Okay.
ಇದು ಡೈರೆಕ್ಟ್ ಕಾಂಜೀವರಂ ಇಂದ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ವೀವರ್ಸೇ ಬಂದಿದ್ದಾರೆ. ಆಕ್ಚುಲಿ ವೀವರ್ಸ್ ಇದೆಲ್ಲ ಪ್ರಾಡಕ್ಟ್ಸ್ ನಿಮಗೆ 100% ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸೇ ಇರುತ್ತೆ ಇದೆಲ್ಲಾನು.
ಹ್ಞೂ ಹ್ಞೂ ಓಕೆ ಓಕೆ
ಅಂಡ್ ಈಗ ಬಂದು ಈ ಟ್ರೆಂಡಿಂಗ್ ಆಗಿರೋ ರಸ್ಟಿಕ್ ಆರೆಂಜ್ ನ ತೋರಿಸ್ತಾ ಇದೀವಿ.
ಓಕೆ, ಇವರೇ ವೀವರ್ಸ್ ಆಗಿರ್ತಾರ?
ಹೌದು ಮ್ಯಾಮ್.
ಓಕೆ. ಹ್ಞೂ ಹ್ಞೂ
ಸೊ ಅವರದೇ ಪ್ರಾಡಕ್ಟ್ಸ್ ಎಲ್ಲಾನು ಇರುತ್ತೆ. ಇದು ಥರ್ಡ್ ಟೈಮ್ ನಾವು ಮಾಡ್ತಾ ಇರೋದು ಈ ಮೇಳನ.
ಹ್ಞೂ ಮೇಳಕ್ಕೆ ನೀವು ಕರೆಸಿದ್ದೀರಾ ಅಲ್ಲಿಂದ?
ಹೌದು ಮ್ಯಾಮ್, ಮೇಳ ಬಂದು ಥರ್ಡ್ ಟೈಮ್ ಮಾಡ್ತಾ ಇದೀವಿ.
ಓಕೆ. ಹ್ಞೂ ಹ್ಞೂ
ಸಕ್ಕದಾಗಿರತ್ತೆ ಸ್ಯಾರಿ ಎಲ್ಲಾನು.
ಹ್ಞೂ ಹ್ಞೂ
ಅಂಡ್ ಎವ್ರಿ ಪರ್ಚೇಸ್ಗೆ ನಿಮಗೆ ಗ್ಯಾರಂಟಿ ಗಿಫ್ಟ್ ಸಿಕ್ಕತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಮಿನಿಮಮ್ 5,000 ಪರ್ಚೇಸ್ ಮಾಡಿದ್ರೆ ನಿಮಗೆ ಗ್ಯಾರಂಟಿ ಗಿಫ್ಟ್ ಸಿಕ್ಕತ್ತೆ.
ಹ್ಞೂ ಹ್ಞೂ
ಇದೆಲ್ಲಾನು ನೀವೇ ನೋಡಿ ಎಷ್ಟು ಇಂಟ್ರಿಕೇಟ್ ವಿವಿಂಗ್ ಮಾಡಿದ್ದಾರೆ ಅಂಡ್ ಸೂಪರ್ ಆಗಿರತ್ತೆ ಆಕ್ಚುಲಿ.
ಹ್ಞೂ ಹ್ಞೂ ವಾವ್. ಓಕೆ ಓಕೆ.
ಇದು ಪಲ್ಲು ಅಂಡ್ then blouse ಅಂತೂ ಈ ತರ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಇದೆಲ್ಲಾನು ಪ್ಯೂರ್ ಕಾಂಜೀವರಂ ಇಂದ ಡೈರೆಕ್ಟ್ ವೀವರ್ಸ್ ಇಂದ ಬಂದಿರೋದು.
ಹ್ಞೂ ಹ್ಞೂ
Especially for Varamahalakshmi as well as ನಿಮಗೆ ಗೌರಿ ಗಣೇಶನ ಹತ್ರ ಬಂತು, wedding Season ಬಂತಾ ಇದೆ.
Wedding season also is there. Okay. ಹ್ಞೂ
ಈಗ ಆಕ್ಚುಲಿ 5,500 ಇಂದ 50,000 ವರೆಗೂ ಸ್ಯಾರೀಸ್ ತಂದಿದ್ದಾರೆ ಇವರು.
ಓಕೆ, 5,500 ಇಂದ.
50,000 ವರೆಗೂ. ಅಂಡ್ ನಿಮಗೆ ಪ್ಯೂರ್ ಗೋಲ್ಡ್ ಸರಿ, ಸಿಲ್ವರ್ ಸರಿ ಕೂಡ ಸಿಕ್ಕತ್ತೆ.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಅದು ನೀವು ಚೆಕ್ ಕೂಡ ಮಾಡಿಸ್ಕೋಬಹುದು. ಅವ್ರು ಅಶ್ಯೂರ್ಡ್ ಗ್ಯಾರಂಟಿ ಕೊಟ್ಟಿದ್ದಾರೆ ಆಕ್ಚುಲಿ.
ಹ್ಞೂ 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 ಅಷ್ಟು ಆರೆಂಜ್ ವಿತ್ ಏನು ಟ್ರೆಂಡಿಂಗ್ ಏನು ಕಲರ್ ಇದೆ ಅದನ್ನ ಓಪನ್ ಮಾಡಿದ್ರಿ ಇವಾಗ.
ಸೊ ಸೂಪರ್ ಆಗಿರುತ್ತೆ.
ಸೊ ಇಲ್ಲಿ ಬಂದ್ಬಿಟ್ಟು ಅದನ್ನೇ ಇದೆ ಅಲ್ವಾ?
ಇದು ಟರ್ನಿಂಗ್ ಬಾರ್ಡರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ.
ಸೊ ಇದು ಎಲ್ಲಾನು ಎಲ್ಲಾ ಸ್ಯಾರೀಸ್ ಮೇಲೆ ನಿಮಗೆ ಏನ್ ಪ್ರೈಸ್ ಹಾಕಿದಾರೋ ಅದ್ಮೇಲೆ 15% ನಿಮಗೆ ಡಿಸ್ಕೌಂಟ್ ಸಿಕ್ಕತ್ತೆ.
ಹ್ಞೂ ಹ್ಞೂ ಓ ಸೂಪರ್.
ಸೊ ಇದೆಲ್ಲಾನು pure Kanjeevaram weavers rate actually.
ಹ್ಞೂ ಹ್ಞೂ
ಸಕ್ಕದಾಗಿರುತ್ತೆ ಈ ಸ್ಯಾರಿ ಎಲ್ಲಾನು ನೋಡಿ. ನಿಮಗೆ ತುಂಬಾ ಏನು ಹೇಳೋದು, ಪ್ಯೂರ್ ಕಾಂಜೀವರಂ ಹೆಂಗಿರುತ್ತೋ ಹಂಗೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಚೆಕ್ ಕೂಡ ಮಾಡಿಸ್ಕೋಬಹುದು. ಇದೊಂದು ಓಪನ್ ಮಾಡಿ ತೋರಿಸ್ತೀವಿ ಯಾವ ರೀತಿ ಬರುತ್ತೆ ಅಂತ.
ಹ್ಞೂ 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 ಚೆನ್ನಾಗಿದಲ್ಲ?
ಪಲ್ಲು ಈ ರೀತಿ ಬರುತ್ತೆ ಅಂಡ್ ಬ್ಲೌಸ್ ನಿಮಗೆ ಈ ತರ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಆಲ್ ಓವರ್ ಸ್ಯಾರಿ ನಿಮಗೆ ಬ್ರೊಕೇಡ್ ವೀವಿಂಗ್ ಅಂಡ್ ಇದರಲ್ಲಿ ನಿಮಗೆ ಈ ತರ ಮೀನಾಖಾರಿ ವರ್ಕ್ ಕೂಡ ಸಿಕ್ಕತ್ತೆ.
ಹ್ಞೂ ಹ್ಞೂ ಓಕೆ, ಬ್ಯೂಟಿಫುಲ್ ಮ್ಯಾಮ್, ಚೆನ್ನಾಗಿದೆ ಇದು.
Trending designs and trending colours ನಿಮಗೆ.
ಹ್ಞೂ ಹೌದು, ಇದು ಕೂಡ rust orange with pink combination with blue pallu ಕೊಟ್ಟಿದ್ದಾರೆ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ. ಎವ್ರಿಥಿಂಗ್ is ಏನು ಟ್ರೆಂಡಿಂಗ್ ಅಲ್ಲಿರುವಂತ ಕಲೆಕ್ಷನ್.
ಸೊ ಇದನ್ನು ಎಕ್ಸ್ಕ್ಲೂಸಿವ್ ಅಂತೂ ಇರುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ವೆಡ್ಡಿಂಗ್ ಸೀಸನ್ ಕೂಡ ಶುರುವಾಗಿದೆ ಅಲ್ವಾ, ಈ ತರ ನಿಮಗೆ ಎಕ್ಸ್ಕ್ಲೂಸಿವ್ ಸ್ಯಾರೀಸ್ ಕೂಡ ಸಿಕ್ಕತ್ತೆ.
ಹ್ಞೂ ಹ್ಞೂ
ಸೊ ನೀವು ಡೈರೆಕ್ಟ್ ಸ್ಟೋರ್ ವಿಸಿಟ್ ಮಾಡಿದ್ರೆ ಅಶ್ಯೂರ್ಡ್ ಗಿಫ್ಟ್, 15% ಡಿಸ್ಕೌಂಟ್, ಮತ್ತೆ ನಿಮಗೆ ಬಜೆಟ್ ರೇಂಜ್ ಅಲ್ಲಿ ಕೂಡ ನಮ್ಮ ಸ್ಟೋರ್ ಅಲ್ಲಿ ಸಿಕ್ಕತ್ತೆ.
ಹ್ಞೂ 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 ಹ್ಞೂ
ಸ್ಟಾರ್ಟಿಂಗ್ ಬಂದು 850 ಇಂದ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಪ್ ಟು ನಮ್ಮ ಹತ್ರ ಇರೋದು 4,000 ವರೆಗೂ ಸಿಕ್ಕತ್ತೆ.
ಹ್ಞೂ ಹ್ಞೂ
ಅದು ಬಿಟ್ಟು ಪ್ಯೂರ್ ಸಿಲ್ಕ್ ಸ್ಯಾರಿ ಮೇಲಾನು ನಡೀತಾ ಇದೆ ಅಲ್ವಾ, ಸೊ ನಿಮಗೆ 5,500 ಇಂದ 50,000 ವರೆಗೂ ಸ್ಯಾರಿ ಸಿಕ್ಕತ್ತೆ.
ಓಕೆ. ಹ್ಞೂ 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 ಓಕೆ.
ಇದು ಕಂಪ್ಲೀಟ್ಲಿ ನಿಮಗೆ ಬ್ರೊಕೆಟ್ ವೀವಿಂಗ್.
ಇದು ನೋಡಿ, ವಾವ್, ಸೂಪರ್ ಆಗಿದೆಲ್ಲ ಇದು.
Rust orange with golden, ಒಂಥರ ಬ್ರೌನಿಶ್ ಇದು.
Yes ma'am.
ಚೆನ್ನಾಗಿದೆ, ಸಾಕಾಗಿದೆ.
ಸೊ ಪ್ರತಿಯೊಂದು ಸ್ಯಾರಿನೂ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ ಸಿಕ್ಕತ್ತೆ.
ಹ್ಮ್ ಹ್ಮ್
ಓಪನ್. ಸೊ ನೋಡಿ, ನಿಮಗೆ ಬ್ಯೂಟಿಫುಲ್ ಆಗಿದೆ ಪಲ್ಲು ಎಲ್ಲಾನು.
ಹ್ಮ್ ಹ್ಮ್ ವಾವ್,
ಸೊ ನಿಮಗೆ ಡೈರೆಕ್ಟ್ ಕಾಂಜೀವರಂಗೆ ನೀವು ಹೋಗ್ಬೇಕಾಗಿಲ್ಲ, ಇಲ್ಲೇ ಬಂದು ನೀವು ತಗೋಬಹುದು. ಸೊ ಈಗ 10 ಡೇಸ್ ನಿಮಗೆ ಮೇಳ ನಡೆಯುತ್ತೆ.
ಸ್ಯಾರಿ ಮೇಲೆ ಆಡೋದು. ಹ್ಮ್ ಹ್ಮ್
ಹೊಸ ಹೊಸ ಕಲೆಕ್ಷನ್ಸ್ ನಿಮಗೆ ಸಿಕ್ಕತ್ತೆ.
ಹ್ಮ್ ವಾವ್, ಸಖತ್ತಾಗಿದೆ ಇದು ಸ್ಯಾರಿ. ಓಕೆ, ಇದ್ರ ಮೇಲೆಲ್ಲ 15% ಡಿಸ್ಕೌಂಟ್.
ಸೊ ಎಲ್ಲಾ ರೇಂಜ್ ಅಲ್ಲಿನೂ ಸಿಕ್ಕತ್ತೆ. Not only pure silk, ನಿಮಗೆ ಎಲ್ಲಾ ರೇಂಜಸ್ ಅಲ್ಲಿನೂ ಇಲ್ಲಿ ಸಿಕ್ಕತ್ತೆ.
ಹ್ಮ್ ಓಕೆ ಓಕೆ, ಸರಿ ಮ್ಯಾಮ್. ಇದೆಲ್ಲ pure handloom silk sari collections ಇರುತ್ತೆ.
Handloom silk sari.
ಓಕೆ. ವಾವ್, ಸೂಪರ್ ಆಗಿದೆ ಇದು ಕಲರ್ ಕೂಡ.
ಇದೆಲ್ಲ ಇದರಲ್ಲಿ ಮಲ್ಟಿಪಲ್ ಡಿಸೈನ್ಸ್ ಇದೆ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮಗೆ ಇನ್ನೂ ಎಕ್ಸ್ಕ್ಲೂಸಿವ್ ಡಿಸೈನ್ಸ್ ಎಲ್ಲ ಸಿಕ್ಕತ್ತೆ.
ಹ್ಮ್
ಇದೆಲ್ಲ ನೋಡಿ, ನಿಮಗೆ ಫುಲ್ ಬ್ರೈಡಲ್ ಕಲೆಕ್ಷನ್ಸ್ ಎಷ್ಟು ಪ್ರಿಟಿ ಆಗಿದೆ ನೀವೇ ನೋಡ್ಬೋದು.
ಹ್ಮ್ ಹ್ಮ್ ವಾವ್, ಇದೆಲ್ಲ ಕಾಂಜೀವರಂ ಅಲ್ಲ, ಟಿಶ್ಯೂ ಕಾಂಜೀವರಂ.
ಹೌದು ಮೇಡಮ್.
ವಾವ್.
ಸೊ ಇದೆಲ್ಲ 1G saris ಅಂತ ಹೇಳ್ತಾರಲ್ವಾ, ಆ ರೀತಿ.
ಹ್ಮ್ ಹ್ಮ್
ಇದು ನೋಡಿ ಎಷ್ಟು ಪ್ರಿಟಿ ಆಗಿದೆ ಅಂತ.
ಹ್ಮ್ ಹ್ಮ್
ಎಲ್ಲಾನು ನಿಮಗೆ ಎಕ್ಸ್ಕ್ಲೂಸಿವ್ ಡಿಸೈನ್ಸ್ ಅಂಡ್ ನಿಮಗೆ ಬಜೆಟ್ ಫ್ರೆಂಡ್ಲಿ ಕೂಡ.
ಹ್ಮ್
ಈಗ ಮದುವೆ ಸೀಸನ್ಗೆ ನಿಮಗೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಅದು 15% ಡಿಸ್ಕೌಂಟ್ಸ್ ಬೇರೆ ನಡೀತಾ ಇದೆ.
ಹ್ಮ್
ಸೊ ಇದೆಲ್ಲಾನು ಎಕ್ಸ್ಕ್ಲೂಸಿವ್. ಇನ್ನೂ ಸ್ಯಾರೀಸ್ ತುಂಬಾ ಇದೆ actually.
Hmm hmm direct from the weavers ಅವರೇ ಬಂದಿದ್ದಾರೆ.
So
ವೀವರ್ಸ್ ಇಂದ ನೀವು ಪರ್ಚೇಸ್ ಮಾಡ್ಬೋದು. ಈ ಸ್ಯಾರಿ ಮೇಳದಲ್ಲಿ ಡೈರೆಕ್ಟ್ ವೀವರ್ಸ್ ಇಂದ ಪರ್ಚೇಸ್ ಮಾಡ್ಬೋದು.
yes ma'am,
ಓಕೆ, ಇದರಲ್ಲಿ ಇಷ್ಟು ಕಲೆಕ್ಷನ್ಸು ಇನ್ನೂ ಇದೆ. ನಾವು ವಿಡಿಯೋದಲ್ಲಿ ಓನ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ತೋರಿಸಿದ್ದೀವಿ.
ತೋರಿಸ್ತಾ ಇದೀವಿ.
ಓಕೆ, ಸೊ ಸ್ಟಾರ್ಟಿಂಗ್ ಬಜೆಟ್ ಇಂದ ನೋಡೋಣ ಹಾಗಾದ್ರೆ.
Yes ma'am,
ma'am, ಇವಾಗ ರೀಸೇಲ್ ವ್ಯಾಲ್ಯೂ ಕಲೆಕ್ಷನ್ಸ್ ಕೂಡ ಇದೆ ಅಲ್ವಾ?
ಇದೆ. ರೀಸೇಲ್ ವ್ಯಾಲ್ಯೂ ಕಲೆಕ್ಷನ್ಸ್ ತೋರಿಸ್ತೀವಿ ಮ್ಯಾಮ್.
ಹ್ಮ್ ಹ್ಮ್ ಓಕೆ
ಸ್ಟಾರ್ಟಿಂಗ್ ರೇಂಜ್ ಒಂದು ತೋರಿಸ್ತೀವಿ, ರೀಸೇಲ್ ವ್ಯಾಲ್ಯೂದು ತೋರಿಸ್ತೀವಿ ಮ್ಯಾಮ್.
ಓಕೆ ಓಕೆ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ.
ಸೊ ಖಂಡಿತ
ಮ್ಯಾಮ್, ಇದೆಲ್ಲ ಕಲೆಕ್ಷನು.
ಮ್ಯಾಮ್. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಮ್ಯಾಮ್ 5500. ಈ 5500 ಅಲ್ಲಿ ಕೂಡ ನಿಮಗೆ 15% ಡಿಸ್ಕೌಂಟ್ ಇದೆ.
ಹ್ಮ್ ಹ್ಮ್
ಬಾರ್ಡರ್ಲೆಸ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಇದೆ, ಬಾರ್ಡರ್ ಅಲ್ಲಿ ಬುಟ್ಟ ಇರೋದು ಬಂದಿದೆ.
ಓಕೆ, ಸೂಪರ್. ಹ್ಮ್ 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 ವಾವ್, ಇದು ನೋಡಿ, ಇದು ಬಾರ್ಡರ್ಲೆಸ್, ಇದು ಪಿಕಾಕ್ಸ್ ಸ್ಮಾಲ್ ಬುಟ್ಟ, ಇದು ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ, ಇದು ಫ್ಲವರ್ ಬುಟ್ಟ ಓಪನ್ ಬಾರ್ಡರ್ ಅಲ್ಲಿ, ಇದು ರುದ್ರಾಕ್ಷಿ ಬಾರ್ಡರ್ ಅಲ್ಲಿ ವಿತ್ ಬೆಂಟೆಕ್ಸ್.
Yes ma'am.
So ಇದರಲ್ಲಿ ಹಾಂ ಹಾಂ ಹ್ಮ್ ಹ್ಮ್ ಡ್ಯೂಯಲ್ ಶೇಡ್ ಅಲ್ಲಿ.
ಇದರಲ್ಲಿ ಕಲರ್ಸ್ ಈ ತರ ಪೇಸ್ಟಲ್ ಶೇಡ್ಸ್ ಈಗ ಕೇಳ್ತಾ ಇದ್ದಾರೆ. ಸೊ ಇದ್ರ ಸೊ ಇದು ಕಲರ್ಸ್ ಬರುತ್ತೆ, ಚಿಕ್ಕು ಕಲರ್.
ಇದು ಕೂಡ ನೋಡಿ, ಟ್ರೆಂಡಿಂಗ್ ಕಲರ್ಸು. ಓಕೆ, ಇದರಲ್ಲಿ ಕಲರ್ ಓಪನ್ ಮಾಡೋಣ, ತುಂಬಾ ಚೆನ್ನಾಗಿದೆ.
ಖಂಡಿತ ಮ್ಯಾಮ್.
ನೋಡ್ಬೋದು ಆ freshness of the sari collections ಕೂಡ ನೀವು ನೋಡ್ಬೋದು. ಎಲ್ಲ ಇವಾಗಲೇ ಓಪನ್ ಆಗ್ತಾ ಇರೋದು.
ನೋಡಿ ಎಷ್ಟು ಪ್ರಿಟಿ ಆಗಿದೆ ಅಲ್ವಾ, ತುಂಬಾ ಪ್ರಿಟಿ ಆಗಿದೆ.
ಹ್ಮ್ ಹ್ಮ್
ಈ ರೀತಿ ಪಲ್ಲು ಕೊಟ್ಟಿದ್ದಾರೆ.
ಹ್ಮ್
ಬ್ಲೌಸ್ ನಿಮಗೆ ರನ್ನಿಂಗ್ ಬರುತ್ತೆ ಆಲ್ ಓವರ್ ಸ್ಯಾರಿ.
ಹ್ಮ್ ಹ್ಮ್
ಅಂಡ್ ನಿಮಗೆ ಈ ಬುಟಾಸು ಅಲ್ಲಲ್ಲೇ ಬರುತ್ತೆ. ಅಂಡ್ ಬಾರ್ಡರ್ ಅಲ್ಲಿ ನಿಮಗೆ ಆ ತರ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆ ತರ ವೀವಿಂಗ್, ಕಂಪ್ಲೀಟ್ಲಿ ವೀವಿಂಗ್ ಸಕ್ಕತ್ತಾಗಿದೆ ಸ್ಯಾರಿ ಅಂತೂ.
ಓಪನ್ ಬಾರ್ಡ್ರು, ಸಿಂಗಲ್ ಫ್ಲವರು, ಇದೆಲ್ಲ ಹ್ಯಾಂಡ್ಲೂಮ್ ಆಗಿರುತ್ತೆ, ಪಕ್ಕ ಕೈಮಗ್ಗ ಸೀರೆನೇ ಇರುತ್ತೆ, Pure silk ಆಗಿರುತ್ತೆ.
Yes ma'am.
ಸೊ ಇದು ಬಂದ್ಬಿಟ್ಟು 5500.
500 ನಿಮಗೆ ಡಿಸ್ಕೌಂಟ್ ಸಿಕ್ಕತ್ತೆ, 15% ಆಫ್. ಅಂಡ್ ನಿಮಗೆ ಎಕ್ಸಿಬಿಷನ್ ಕೂಡ ನಿಮಗೆ ಆಗಸ್ಟ್ 5th ವರೆಗೂ ನಡೆಯುತ್ತೆ.
ಓಕೆ,
ಅದನ್ನು ನೀವು ನೋಡ್ಬೋದು ಆಕ್ಚುಲಿ. ಅಂಡ್ ಗ್ಯಾರಂಟಿ ಗಿಫ್ಟ್ಸ್ ಕೂಡ ಕೊಡ್ತೀವಿ ಅಬೌವ್ 5000 ಪರ್ಚೇಸ್ ಮಾಡಿದ್ರೆ.
ಆಗಸ್ಟ್. ಹ್ಮ್ ಹ್ಮ್
ಅದು ಈ ವಿಡಿಯೋ ಅಲ್ಲಿನೂ ಹೇಳಿರ್ತೀವಿ ಯಾವ ತರ ನಿಮಗೆ ಗಿಫ್ಟ್ ಸಿಕ್ಕತ್ತೆ ಅಂತ.
ಓಕೆ, ಈ ವಿಡಿಯೋ ಇದ್ರ ಜೊತೆ ಹೇಳ್ಬಿಟ್ಟಿರ್ತೀರಾ ಅದೇನೇನಿದೆ ಅಂತ?
ಖಂಡಿತ ಮ್ಯಾಮ್ ತೋರಿಸ್ತೀವಿ.
Okay okay ಮ್ಯಾಮ್, ಈಗ ತೋರಿಸಿರುವಂಥ ಕಲೆಕ್ಷನ್ಸ್ ಅಲ್ಲಿ ಎಲ್ಲ ಕಲರ್ಸ್ ಅವೈಲೇಬಲ್ ಇದೆಯಾ?
ಎಸ್ ಮ್ಯಾಮ್, ಅವೈಲಬಲ್ ಇದೆ ಆಕ್ಚುಲಿ.
ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಸೂಪರ್.
ಸೊ 5500 ರೇಂಜ್ ಅಲ್ಲಿ ನಿಮಗೆ ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಇದನ್ನು ನೋಡಿ, ಇದು ಸಾಫ್ಟ್ ಇದೆ ಸ್ಯಾರಿ ಎಲ್ಲಾನು, ತುಂಬಾ ಸಕ್ಕದಾಗಿದೆ.
ಹ್ಞೂ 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 ಹ್ಞೂ
ಈ ತರ ಶೇಡ್ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಸ್ಪೆಷಲ್ ಆಗಿ ಕೇಳ್ತಾರೆ.
Okay.
So yellow, green, red, maroon ಆ ತರ ಎಲ್ಲಾ ಶೇಡ್ಸು ನಿಮಗೆ ಸಿಕ್ಕತ್ತೆ.
ಹ್ಞೂ ಹ್ಞೂ ಸರಿ ಮ್ಯಾಮ್. ಇದೆಲ್ಲ ಮ್ಯಾಮ್?
ಇದೆಲ್ಲ completely traditional patterns ma'am.
Okay.
Checks ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಚೆಕ್ಸ್.
ಹ್ಞೂ ಹ್ಞೂ
ಇದೆಲ್ಲ ನಿಮಗೆ ಪ್ಲೇನ್ ಬರುತ್ತೆ, ಬಾರ್ಡರ್ ಅಲ್ಲಿ ಮಾತ್ರ ನಿಮಗೆ ವಿವಿಂಗ್ ಕೊಟ್ಟಿದ್ದಾರೆ.
ಹ್ಞೂ
ಅಂಡ್ ಇದರಲ್ಲಿ ನೋಡಿದ್ರೆ ಬಾರ್ಡರ್ ಅಲ್ಲಿ ಮತ್ತೆ ಬಾಡಿಯಲ್ಲಿ ಚೆಕ್ಸ್ ಮತ್ತೆ ವಿವಿಂಗ್ ಕಂಪ್ಲೀಟ್ಲಿ ಇದೆ.
ಇವಾಗ ತುಂಬ ಚೆಕ್ಸು ಟ್ರೆಂಡ್ ಆಗಿಬಿಟ್ಟಿದೆ ಅಲ್ಲ, ಸೊ ಅದ್ರಲ್ಲಿ ಮಲ್ಟಿ ಕಲರಲ್ಲಿ ವಿತ್ ಬುಟ್ಟ ಕಾನ್ಸೆಪ್ಟ್.
ಹೌದು, ಸೂಪರ್ ಆಗಿದೆ ಆಕ್ಚುಲಿ.
ಹ್ಞೂ ಹ್ಞೂ
ಇದೊಂದು ಓಪನ್ ಮಾಡಿ ತೋರಿಸ್ತೀವಿ ಯಾವ ರೀತಿ ಬರುತ್ತೆ ಅಂತ.
ಹ್ಞೂ
ಇದು ಬಂದು ಪ್ರೈಸ್ ಕಾಸ್ಟ್ ಬಂದು ನೀವು ನೋಡ್ಬೋದು 13,500.
ಹ್ಞೂ ಹ್ಞೂ
ಇದರಲ್ಲಿ 15% ಆಫ್ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ.
ಅದು ಓಪನ್ ಮಾಡಿನೂ ತೋರಿಸ್ತಾರೆ. ವಾವ್,
ವಾವ್, ಸಖತ್ತಾಗಿದೆ ಅಲ್ಲ ಸ್ಯಾರಿ? ಆ ಬುಟ್ಟ ಸಖತ್ ಹೈಲೈಟ್ ಆಗ್ತಿದೆ, ತುಂಬ ಚೆನ್ನಾಗಿದೆ ನೋಡಿ ಬಾರ್ಡರ್.
ತುಂಬಾ ಸಖತ್. ಹೌದು ಮ್ಯಾಮ್. ಸೊ ಸೂಪರ್ ಆಗಿದೆ ಆಕ್ಚುಲಿ.
ಹಾಂ.
ವೆಡ್ಡಿಂಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಇರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಈ ರೇಂಜ್ ಎಲ್ಲ ನಿಜವಾಗ್ಲೂ ತುಂಬಾ ಕಡಿಮೆ ರೇಂಜ್ ಆಕ್ಚುಲಿ, 13,500 ಎಲ್ಲಾನು.
ಹ್ಞೂ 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 ಹ್ಞೂ
ಲೈಕ್ ವೀವಿಂಗ್, ಡೈರೆಕ್ಟ್ ವೀವಿಂಗ್ ಅಲ್ಲಿ ನಾನು ಹೇಳ್ತಾ ಇದ್ದೀನಿ.
ಹ್ಞೂ
ಅಂಡ್ ನಿಮಗೆ ಸಿಲ್ಕ್ ಕೈಮಗ್ಗ ಸ್ಯಾರಿಯಲ್ಲಿ ಈ ಪ್ರೈಸ್ ನಿಜವಾಗ್ಲೂ ಒಳ್ಳೆ ಒಳ್ಳೆ ಪ್ರೈಸ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ವರ್ತ್ ಪ್ರೈಸ್ ಇರುತ್ತೆ. ಹಾಂ, ಸೂಪರ್ ನೋಡಿ. ಓಕೆ, ಚೆನ್ನಾಗಿದೆ ಮ್ಯಾಮ್. ಓಕೆ, ಇದೆಲ್ಲ ಬೇರೆ ಬೇರೆ ಬಲ್ಕ್ ಕ್ವಾಂಟಿಟಿಲಿದೆ ಈ ಮಲ್ಟಿ ಕಲರ್ಸಲ್ಲಿ.
ಇದೆ ಮ್ಯಾಮ್. ಇದೆಲ್ಲಾನು ಇದು ಆಕ್ಚುಲಿ ಈಗ ಟ್ರೆಡಿಷನಲ್ ಅಲ್ವಾ, ಈಗ ಮತ್ತೆ ಟ್ರೆಂಡಿಂಗ್ ಕೂಡ ಈ ತರ ಕಲರ್ಸ್ ಮತ್ತೆ ನಿಮಗೆ.
ಹಾಂ. ಹ್ಞೂ ಹ್ಞೂ ಹಾಂ.
ಸೊ ಅದರಿಂದ ಬಲ್ಕ್ ಕ್ವಾಂಟಿಟೀಸ್ ಅವೈಲಬಲ್ ಇದೆ, ಸ್ಟೋರ್ ವಿಸಿಟ್ ಮಾಡ್ಬೋದು.
ಹ್ಞೂ ಹ್ಞೂ
ಆನ್ಲೈನ್ ಅಲ್ಲಿ ಕೂಡ ನಿಮಗೆ ಇಂಟ್ರೆಸ್ಟ್ ಇದ್ರೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತೀವಿ.
ಓಕೆ.
ಸೊ ಔಟ್ ಸೈಡ್ ಬ್ಯಾಂಗ್ಳೂರ್ ಇರೋರಿಗೆ ಕೂಡ ನಾವು ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಇದು ಮಾತ್ರ ಅಲ್ಲ, ಎಲ್ಲ ಕಲೆಕ್ಷನ್ಸ್ ನಮ್ಮ ಹತ್ರ ಯಾವ್ದಾವ್ದೆಲ್ಲ ನೋಡಿದಿರೋ ಎಲ್ಲಾನು ನಿಮಗೆ ಕೊರಿಯರ್ ಫೆಸಿಲಿಟಿ ಕೊಡ್.
ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಇರುತ್ತೆ.
ಎಸ್,
ಪ್ಯೂರ್ ಸಿಲ್ಕಲ್ಲೂ ಇರುತ್ತೆ, ಗಿಫ್ಟಿಂಗ್ ಸೈಜ್ ಇರುತ್ತೆ.
ನಾರ್ಮಲ್ ಕ್ರೇಪ್ ಸಿಲ್ಕು, ನಮ್ಮ ಸೆಮಿ ಸಿಲ್ಕು ಎಲ್ಲ ಇದರಲ್ಲಿನೂ ಸಿಕ್ಕತ್ತೆ.
ಹ್ಞೂ
ಡ್ರೆಸ್ಸಸ್, ಪ್ಯಾಂಟ್ಸ್ಗೂ.
ಸೂಪರ್. ಓಕೆ, ಎಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ಬುಟ್ಟ ಕಾನ್ಸೆಪ್ಟ್ ಚೇಂಜ್ ಆಗುತ್ತೆ. ಸೊ ಒಂದು ಮಲ್ಟಿ ಕಲರ್, ಕಲರ್ ಮಾತ್ರ ಒಂದೇ, ಆದರೆ ಬುಟ್ಟ ಕಾನ್ಸೆಪ್ಟ್ ಚೇಂಜ್ ಆಗುತ್ತೆ, ಬಾರ್ಡರ್ ಕಲರ್ ಕೂಡ ಚೇಂಜ್ ಆಗುತ್ತೆ. ಇದು ನೋಡಿ, ಗ್ರೀನ್ ವಿತ್ ಪಿಂಕ್, ಇದು ಪಿಂಕ್, ಸಖತ್ತಾಗಿದೆ ಸ್ಯಾರಿ ಮಾತ್ರ. ಓಕೆ ಓಕೆ ಮ್ಯಾಮ್. ಓಕೆ, ಇವಾಗ ತೋರಿಸಿರೋದು?
ಇದು ವೈರೋಸಿ ಪ್ಯಾಟರ್ನ್ ಅಂತ ಹೇಳ್ತಾರೆ ಮೇಡಮ್, ಟ್ರೆಡಿಷನಲ್ ಇದನ್ನು ಆಕ್ಚುಲಿ ನಿಮಗೆ ಸಕ್ಕದಾಗಿರತ್ತೆ.
ಹ್ಞೂ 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 ವಾವ್,
16,500, ಅದರಲ್ಲಿ ನಿಮಗೆ ಡಿಸ್ಕೌಂಟ್ ಸಿಕ್ಕತ್ತೆ 15%.
50% ಡಿಸ್ಕೌಂಟ್ ಹೋಗುತ್ತಾ? ವಾವ್, ಬ್ಯೂಟಿಫುಲ್ ಮ್ಯಾಮ್, ಸಖತ್ತಾಗಿದೆ ಅಲ್ಲ?
ತುಂಬಾ ಚೆನ್ನಾಗಿದೆ.
ಓಕೆ.
ಇದೆಲ್ಲ ಬ್ರೈಡಲ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಸೊ ಸೂಪರ್ ಆಗಿರತ್ತೆ.
ವೈರೂಸಿ ಪ್ಯಾಟ್ರನ್.
ಹಾ ಮ್ಯಾಮ್, ಇದರಲ್ಲಿ ಕಲರ್ಸ್ ತೋರಿಸ್ತೀವಿ ನೋಡಿ.
ಓಕೆ. ಹ್ಞೂ
ಹಂಗೆ ಎಲ್ಲಾನು ಟ್ರೆಡಿಷನಲ್ ಪ್ಯಾಟರ್ನ್ ಅಲ್ಲೇ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕಲರ್ಸ್ ಹಾಕ್ತೀವಿ ಒಂದೊಂದಾಗೆ.
ಹ್ಞೂ ಹ್ಞೂ
ಸೊ ಅದು ನೀವು ನೋಡ್ಬೋದು. ಲೈಟ್ ಕಲರ್ಸ್ ಇದೆ, ಡಾರ್ಕ್ ಕಲರ್ಸ್ ಇದೆ.
ಹ್ಞೂ
ಸೊ ಈ ವೈಟ್ ನೋಡಿ ಎಷ್ಟು ಪ್ರಿಟಿ ಆಗಿದೆ ಅಂತ.
ಕ್ರೀಮ್ ಬೇಸ್ಡ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್.
ಇದು ನೋಡಿ ಡ್ಯುಯಲ್ ಶೇಡು.
ಇದು ನೋಡಿ, ಎಲ್ಲ ಶೇಡ್ ಎಲ್ಲ ಡಿಫ್ರೆಂಟ್. ಇವಾಗ ಡ್ಯೂಯಲ್ ಶೇಡ್ ಬಂದ್ಬಿಟ್ಟು ತುಂಬಾ ಟ್ರೆಂಡ್ ಆಗಿದೆ.
ಇದು ನೋಡಿ ಪರ್ಪಲ್, ಅದನ್ನು ಡ್ಯುಯಲ್ ಶೇಡೇ ಇದೆ ನೋಡಿ ಇದು.
ಹಾಂ ಹಾಂ ಎಲ್ಲ ಡ್ಯೂಯಲ್ ಶೇಡೇ ಬರುತ್ತೆ. ಓಕೆ.
ಸೊ ಎಲ್ಲಾನು ಪ್ರತಿಯೊಂದು attractive shades, attractive designs and ನಿಮ್ಗೆ ವ್ಯಾಲ್ಯೂ ಫಾರ್ ಪ್ರೈಸ್ ಅಂತ ಹೇಳ್ಬೋದು, ಅಷ್ಟು ಆ ತರ ಇರುತ್ತೆ.
hmm ಹ್ಮ್ ಹ್ಮ್ ಓಕೆ, ಇದು ನೋಡಿ ಕಲರ್ಸ್ ನೋಡ್ಕೊಳ್ಳೋಣ. ಇದು ನಿಮಗೆ ಪರ್ಪಲ್ ಶೇಡಲ್ಲಿ ಬರುತ್ತೆ ವಿತ್ ಬಿಗ್ ಬಾರ್ಡ್ರಲ್ಲಿ. ಇದು ಕೂಡ ಅಷ್ಟೇ ನೋಡಿ, ಇದೊಂಥರ ಡಿಫ್ರೆಂಟ್ ಶೇಡು. ನಾನು ಶೇಡ್ ಹೇಳೋಕ್ಕಾಗೋದಿಲ್ಲ. ಇದು I think steel silver colour ಬರುತ್ತೆ ಅನ್ಸುತ್ತೆ ಮೇ ಬಿ.
ಹಾ,
ಇದು ಪಿಂಕಾ?
ಇಲ್ಲ ಮ್ಯಾಮ್, ಅದು ಒಂಥರ ಕ್ರೀಮ್ ಬೇಸ್ಡ್.
ಹ್ಞೂ ಹ್ಞೂ ಕ್ರೀಮ್ ಬೇಸ್ಡ್ ಬರುತ್ತೆ. ಚೆನ್ನಾಗಿದೆ. ಕಲರ್ಸ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅಷ್ಟು ಒಳ್ಳೊಳ್ಳೆ ಕಲರ್ಸ್ ಇದೆ. ಎಲ್ಲ ಡ್ಯೂಯಲ್ ಶೇಡಲ್ಲಿ ಬಂದಿದೆ ಅದರಿಂದ.
ಸ್ಟೋರ್ ವಿಸಿಟ್ ಮಾಡಿ ದಯವಿಟ್ಟು, ನಿಮಗೆ ಇನ್ನೂ ತುಂಬಾ ತುಂಬಾ ಎಕ್ಸ್ಕ್ಲೂಸಿವ್ ರೇಂಜಸ್ ಅಲ್ಲಿ ಸಿಕ್ಕತ್ತೆ.
ಹ್ಞೂ ಹ್ಞೂ ಓಕೆ
not ಇದು ಮಾತ್ರ ಇಲ್ಲ, ನಿಮಗೆ ಎಲ್ಲಾ ರೇಂಜಸ್ ಅಲ್ಲಿ ಇನ್ನು ನಮ್ಮ ಸ್ಟೋರ್ಗೆ ವಿಸಿಟ್ ಮಾಡ್ಬೋದು.
ಓಕೆ
ಇನ್ನು ನೆಕ್ಸ್ಟ್ ಯಾವ್ದು ಲಕ್ಕಿ ಇದು ಇದೆ ಅಂತ ಅದನ್ನು ಅನೌನ್ಸ್ ಮಾಡ್ತೀವಿ, ಅದಕ್ಕೂ ನೀವು ಬರ್ಬೋದು actually.
ಹ್ಞೂ ಓಕೆ. Total ಆಗಿ ನಮಗೆ 3 ಎಕ್ಸೈಟಿಂಗ್ ಆಫರ್ ಕೊಟ್ಟಿದ್ದೀರಾ.
Yes ma'am,
okay ಸರಿ ಮ್ಯಾಮ್, ನೆಕ್ಸ್ಟ್ ನೋಡೋಣ collection.
yes ma'am. So ಇದು ಆಕ್ಚುಲಿ ವಸ್ತ್ರಾಭರಣ ಸ್ಪಿನ್ ವೀಲ್ ಅಂತ, ಲಕ್ಕಿ ಸ್ಪಿನ್ ವೀಲ್ ನಿಮಗೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ನಿಮಗೆ ಗೋಲ್ಡ್ ಕಾಯಿನ್, ಸಿಲ್ವರ್ ಕಾಯಿನ್ ಇವೆಲ್ಲಾನು ನೋಡ್ಬೋದು ಆಕ್ಚುಲಿ.
ಹ್ಞೂ
ಈಗ ಗೋಲ್ಡ್ ಕಾಯಿನ್ ಇದೆ, ಸಿಲ್ವರ್ ಕಾಯಿನ್ ಇದೆ, ಮತ್ತೆ ಸಿಲ್ವರ್ ಜರ್ಮನ್ ಸಿಲ್ವರ್ ಗೋಮಾತಾ ಸಿಕ್ಕತ್ತೆ, sari, earrings, 1 gram silver coin, 5 gram silver coin, Kamakshi Deepa, bangles, jute bag tray, ಇದೆಲ್ಲಾನು ನಿಮಗೆ ಅಶ್ಯೂರ್ಡ್ ಗಿಫ್ಟ್ ಸಿಕ್ಕತ್ತೆ.
ಹ್ಞೂ
ಖಂಡಿತಾಗ ನೀವು ಈ ವೀಲ್ ಸ್ಪಿನ್ ಮಾಡಿದ್ರೆ ನಿಮಗೆ ಎಲ್ಲಿ ಇಲ್ಲಿ ಸ್ಟಾಪ್ ಆಗತ್ತೋ ಅದು ನಿಮಗೆ ಸಿಕ್ಕತ್ತೆ.
ಹ್ಞೂ ಹ್ಞೂ ಓಕೆ, ಏನು ಸ್ಟಾಪ್ ಆಗುತ್ತೆ?
ಸೊ 5,000 ಅಬೌವ್ ಪರ್ಚೇಸ್ ಮಾಡಿದ್ರೆ ಅದರಲ್ಲಿ ನೀವು ಗೋಲ್ಡ್ ಕಾಯಿನ್ ಬಂದ್ರೆ ಗೋಲ್ಡ್ ಕಾಯಿನ್, ಸಿಲ್ವರ್ ಕಾಯಿನ್ ಬಂದ್ರೆ ಸಿಲ್ವರ್ ಕಾಯಿನ್.
ಹ್ಞೂ
ಸೊ ಈ ರೀತಿ ನಿಮಗೆ ಅಶ್ಯೂರ್ಡ್ ಗಿಫ್ಟ್ ನೀವು ಪರ್ಚೇಸ್ ಮಾಡೋವಾಗನೇ ಇಮಿಡಿಯೇಟ್ ಕೊಟ್ಬಿಡ್ತೀವಿ
ಓಕೆ, ಅಂದರೆ ನಾವು 5000 ಪರ್ಚೇಸ್ ಮಾಡಿದ್ರೆ ಸ್ಪಿನ್ನಲ್ಲಿ ನಾವು ಮಾಡಿಬಿಟ್ಟು ಈಗ ನೋಡಿ 1 ಗ್ರಾಮ್ ಸಿಲ್ವರ್ ಕಾಯಿನ್ ಬಂತು. ಸೂಪರ್ ಅಲ್ವಾ?
ಖಂಡಿತ.
ಓಕೆ, ಸಖತ್ತಾಗಿದೆ. ಅದ್ರಲ್ಲಿ ಗೋಲ್ಡ್ ಕಾಯಿನ್ ಇದೆ, ಸಿಲ್ವರ್ ಕಾಯಿನ್ ಇದೆ, ಗೋಮಾತ ಇದೆ, ಜರ್ಮನ್ ಸಿಲ್ವರ್ ಕೂಡ ಇದೆ, ಅದ್ರಲ್ಲಿ ಬೌಲ್ ಇದೆ, ಗೋಮಾತ ಇದೆ. ವರ್ತ್ ಸ್ಯಾರಿ ಕೂಡ ಕೊಟ್ಟಿದ್ದಾರೆ. so Okay,
Yes ma'am. So ಇದು ಅಶ್ಯೂರ್ಡ್ ಗಿಫ್ಟ್ಸ್ ನಿಮಗೆ ಖಂಡಿತಾಗ ಸಿಕ್ಕತ್ತೆ ಸ್ಟೋರಿಗೆ ಬಂದು ಪರ್ಚೇಸ್ ಮಾಡಿದ್ರೆ ಅದನ್ನು ಇರುತ್ತೆ.
ಹಾಂ, ಏನಾದ್ರು ಸಿಗುತ್ತೆ. ಓಕೆ
ಮತ್ತೆ ಇನ್ನೊಂದು ಗಿಫ್ಟು ಇದೆ, ಅದು ನಾವು ಹೇಳ್ತೀವಿ ವಿಡಿಯೋ ಸೆಂಟರ್ ಅಲ್ಲಿ, ಅದನ್ನು ಚೆಕ್ ಮಾಡಿ.
ಓಕೆ ಓಕೆ ಮ್ಯಾಮ್, ಈಗ ಮ್ಯಾಮ್
ನೆಕ್ಸ್ಟ್ ಬಂದು ಟರ್ನಿಂಗ್ ಬಾರ್ಡರ್ ಅಲ್ಲಿ ಇರೋ ಸ್ಯಾರೀಸ್ ಮೇಡಮ್. ನಿಮಗೆ ನೋಡಿ ಸಿಲ್ವರ್ ಮತ್ತೆ ಇದು ಗೋಲ್ಡ್ ಜರಿ ವೀವಿಂಗ್ ಸೂಪರ್ ಆಗಿದೆ ಆಕ್ಚುಲಿ.
ಹ್ಞೂ ಹ್ಞೂ ವಾವ್. ಹ್ಞೂ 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 ಹ್ಞೂ
ಬಾಟಲ್ ಗ್ರೀನ್ ಸ್ಯಾರಿ ಇದು ಎಷ್ಟು ಪ್ರಿಟಿ ಆಗಿದೆ ಅಂತ ನೋಡಿ. ಇದು ಆಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. ಓಪನ್ ಮಾಡಿ ಕೂಡ ತೋರಿಸ್ತೀವಿ ಯಾವ ರೀತಿ ಬರುತ್ತೆ ಅಂತ.
ಹ್ಞೂ ಹ್ಞೂ
ಇದೆಲ್ಲಾನು ಬಾರ್ಡರ್ಲೆಸ್ ಕಾನ್ಸೆಪ್ಟ್ಸ್ ಇದೆ, ನಿಮಗೆ ತುಂಬಾ ಎಕ್ಸ್ಕ್ಲೂಸಿವ್ ಅಂತೂ ಇರುತ್ತೆ ನೋಡಿ.
ಹ್ಞೂ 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 ಓ, ಬುಟ್ಟ ಕಾನ್ಸೆಪ್ಟು ಅದೇ ದೊಡ್ಡ ದೊಡ್ಡದಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಈ ಥರ ಅನಿಮಲ್ ಪಿಕಾಕ್ ಇದೆ, ಚೀತಾ ಇದೆ, ಡೀರ್ ಇದೆ, ಹಾರ್ಸ್ ಇದೆ, ಎಲ್ಲ ಇದೆ.
ಪೀಕಾಕ್
ಸೊ ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಇದೆಲ್ಲ ಪ್ಯೂರ್ handloom collection ಆಯ್ತಾ?
ಇದು pure handloom collections ma'am, turning border ಅಲ್ಲಿ ನಿಮಗೆ ಬಂದಿರೋದು.
ಹ್ಞೂ ಹ್ಞೂ
ಇದರಲ್ಲಿ ಇನ್ನೂ ಕಲರ್ಸ್ ಎಲ್ಲ ತೋರಿಸ್ತೀವಿ, ಯಾವ ಯಾವ ಡಿಸೈನ್ಸ್ ಬಂದಿದೆ ಅಂತ.
ಹ್ಞೂ ಓಕೆ, ನೋಡೋಣ. ಇದರೊಂದು ಇದು ಓಪನ್ ಮಾಡೋಣ.
ಸೊ ಬ್ಲೂ ಕಲರ್ ಅಟ್ರಾಕ್ಟಿವ್ ಆಗಿದೆ ನಿಮಗೆ.
ಹ್ಞೂ ಹ್ಞೂ off and off ಪ್ಯಾಟ್ರನ್ ಬರುತ್ತೆ.
ಸೊ ಅದು off and off pattern ತರ. ಹಾ,
ಇವಾಗ ಬುಟ್ಟದಲ್ಲಿ ನೋಡಿದ್ರಿ, ಇವಾಗ ಆಫ್ ಅಂಡ್ ಆಫ್ ಪ್ಯಾಟ್ರನ್ ನೋಡೋಣ. ಓಕೆ,
ಓಪನ್.
ಸೊ ನಿಮಗೆ ಆಫ್ ಅಂಡ್ ಆಫ್ ಪ್ಯಾಟರ್ನ್ ತರ ಬರುತ್ತೆ, ಬಟ್ ನಿಮಗೆ ಫುಲ್ ಆಫ್ ಅಂಡ್ ಆಫ್ ಬರಲ್ಲ, ಬಟ್ ಬಾರ್ಡರ್ ದೊಡ್ಡದಾಗಿ ಬರುತ್ತೆ.
ಬಾರ್ಡರ್ ದೊಡ್ಡ ಬಾರ್ಡರ್ ಕೊಟ್ಟಿದ್ದಾರೆ.
ಹೌದು ಮ್ಯಾಮ್,
ವಾವ್, ಕಲರ್ ಕಾಂಬಿನೇಷನ್ ಚೆನ್ನಾಗಲ್ಲ.
ಕರೆಕ್ಟ್. ಸೊ ಬ್ಲೂಗೆ ಒಂಥರ peach colour, ಪೀಚು ಇಲ್ಲ ಪಿಂಕು ಇಲ್ಲ ಮ್ಯಾಮ್, ಆ ತರ ಕಲರ್ ಕೊಟ್ಟಿದ್ದಾರೆ.
peach colour, pink ಅಲ್ವಾ? ಪೀಚ್ ಆರ್ ಪಿಂಕ್. ಹ್ಮ್ ಹ್ಮ್ ಓ
ಟ್ರೆಡಿಷನಲ್ ಸ್ಯಾರಿ ಮ್ಯಾಮ್ ಇದೆಲ್ಲಾನು ತುಂಬಾ ನಿಮಗೆ ರಿಚ್ ಆಗಿರತ್ತೆ, ಟ್ರೆಡಿಷನಲ್ ಲುಕ್ ಸ್ಯಾರಿ.
ಹ್ಮ್ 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 ಚೆನ್ನಾಗಲ್ಲ. Okay okay
Contrast blouse ಬರುತ್ತೆ.
Okay ma'am. So full plain with ದೊಡ್ಡ ಬಾರ್ಡರ್ ಜೊತೆಗೆ ಬರುತ್ತೆ. ಹಾಂ, ಓಕೆ, ಹೇಳಿ ಮ್ಯಾಮ್ ಇವಾಗ.
ಇನ್ನೊಂದು ಆಕ್ಚುಲಿ ಆಫರ್ ಹೇಳ್ತೀವಿ ಅಂತ ಹೇಳಿದೀವಲ್ಲ, ಸೊ ಇದು ಎಲ್ಲಾನು ನಿಮಗೆ 5000 ಅಬೌವ್ ನೀವು ಪರ್ಚೇಸ್ ಮಾಡಿದ್ರೆ ನೀವು ಲಕ್ಕಿ ಡ್ರಾ ಕೂಪನ್ಗೆ ಎಂಟರ್ ಆಗ್ತೀರಾ ಆಕ್ಚುಲಿ.
ಅದು ಹ್ಮ್ ಹ್ಮ್
ಸೊ ಕೂಪನ್ಸ್ ಕೊಡ್ತೀವಿ, ಕೂಪನ್ಸ್ ಕೊಟ್ರೆ ಅದರಲ್ಲಿ ಫಿಲ್ ಮಾಡಿ ನೀವು ಹಾಕ್ಬೇಕು.
ಹ್ಮ್ ಹ್ಮ್
ಎವ್ರಿ ವೀಕ್ ನಿಮಗೆ ಒಂದು 10 ಗ್ರಾಮ್ ಸಿಲ್ವರ್ ಕಾಯಿನ್ ಇದೆ.
ಓಕೆ. ಹ್ಮ್ ಹ್ಮ್
ಸೊ ಅದನ್ನು ತೋರಿಸ್ತೀವಿ.
ಓಕೆ.
ಸೊ ಇದೆಲ್ಲಾನು ಈ ವೀಕ್ ಅಲ್ಲಿ ಬರ್ದು ಹಾಕಿರೋರ್ದು, ಇದು ಲಕ್ಕಿ ಡ್ರಾ ಕೂಪನ್ಸ್ ಇದೆಲ್ಲಾನು.
ಓ, ಎಷ್ಟು ಪರ್ಚೇಸ್ ಮಾಡಬೇಕು ನಾವು?
ಮಿನಿಮಮ್ 5000 ಪರ್ಚೇಸ್ ಮಾಡಬೇಕು ಮೇಡಮ್.
5000 ಪರ್ಚೇಸ್ ಮಾಡಿದ್ರೆ ನಮಗೆ ಈ ಲಕ್ಕಿ ಡ್ರಾ ಕೊಡ್ತೀರಾ?
ಹಾ ಮೇಡಮ್, ಈ ತರ ಕೂಪನ್ ಕೊಡ್ತೀವಿ, ಅದರಲ್ಲಿ ಅವ್ರ ಹೆಸರು, ಕಾಂಟ್ಯಾಕ್ಟ್ ನಂಬರ್, ಅಡ್ರೆಸ್ ಬರ್ದು ಹಾಕಿದ್ರೆ ಎವ್ರಿ ವೀಕ್ ನಿಮಗೆ 10 ಗ್ರಾಮ್ ಸಿಲ್ವರ್ ಕಾಯಿನ್ ಒಂದು ಸಿಕ್ಕತ್ತೆ, ಒಬ್ರಿಗೆ ವಿನ್ನರ್ಗೆ ಸಿಕ್ಕತ್ತೆ.
ಓಕೆ. ಹ್ಮ್ ಹ್ಮ್ ಓಕೆ, ಯಾರು ಅವತ್ತಿನ ಲಕ್ಕಿ ವಿನ್ನರ್ಗೆ? Okay,
and ನಿಮಗೆ ಫೈನಲ್ ಆಫರ್ ಬಂದು ನಿಮಗೆ first prize 100 gram silver, second prize 50 gram silver, third prize 25 gram silver, ಮೂರ್ ಜನಗೆ ಕೊಡ್ತಾ ಇದೀವಿ Actually.
super super. Okay,
so ಇದು ಎಲ್ಲಾನು ನಿಮಗೆ ಅದೇ ಸರ್ಪ್ರೈಸ್ ಗಿಫ್ಟ್ಸ್ ಅಬೌಟ್ 2000 ಮೇಲೆ ಪರ್ಚೇಸ್ ಮಾಡಿದ್ರೆ ಇದು ಗಿಫ್ಟ್ ಕೊಡ್ತೀವಿ ಆಕ್ಚುಲಿ. ಗಿಫ್ಟ್ ಏನು ಅಂತ ಜರ್ಮನ್ ಸಿಲ್ವರ್ ಅಲ್ಲಿ ನಿಮಗೆ ಗಿಫ್ಟ್ ಸಿಕ್ಕತ್ತೆ ಆಕ್ಚುಲಿ.
ಅಬೌಟ್ 2000 ಮೇಲೆ ಪರ್ಚೇಸ್ ಮಾಡಿದ್ರೆ
ಹೌದು, ಜರ್ಮನ್ ಸಿಲ್ವರ್ ಅಲ್ಲಿ ಗಿಫ್ಟ್ ಸಿಕ್ಕತ್ತೆ, ಅದು ಅಶ್ಯೂರ್ಡ್.
ಓಕೆ, ಅದು ಅಶ್ಯೂರ್ಡ್. ಓಕೆ, ಅಬೌವ್ 5000 ಮೇಲೆ ಪರ್ಚೇಸ್ ಮಾಡಿದ್ರೆ ನಮಗೆ
ಲಕ್ಕಿ ಡ್ರಾನು ಇರತ್ತೆ ಅಂಡ್ ನಿಮಗೆ ಅದೂನು ಒಂದು ಗಿಫ್ಟ್ ಸಿಕ್ಕತ್ತೆ.
ಸ್ಪಿನ್ ವೀಲರ್ ಕೊಡ್ತೀರಾ?
ಹಾ, ಸ್ಪಿನ್ ವೀಲು ಸಿಕ್ಕತ್ತೆ. ಅದ್ರಲ್ಲಿ ಏನ್ ಬರುತ್ತೋ ಆ ಗಿಫ್ಟು ನಿಮಗೆ ಆವಾಗನೇ ತಗೊಂಡು ಹೋಗ್ಬೋದು.
ಓಕೆ, ಈಗ ಎರಡು ಆಫರ್, ಒಂದು 5000, ಒಂದು 2000 ಅಲ್ವಾ?
ಸೊ ಇಮಿಡಿಯೇಟ್. ಮ್ಯಾಮ್,
5000 ಪರ್ಚೇಸ್ ಮಾಡಿದ್ರೆ ಒಂದು ಲಕ್ಕಿ ಕೂಪನ್ ಇದೆ, ಇನ್ನೊಂದು ಸ್ಪಿನ್ ವೀಲ್ ಇದೆ. ಸೊ 2000 ಅಲ್ಲಿ ಪರ್ಚೇಸ್ ಮಾಡಿದ್ರೆ ನಮಗೆ ಇವಾಗ
ಕರೆಕ್ಟ್, ಖಂಡಿತಾಗ ಅಶ್ಯೂರ್ಡ್ ಗಿಫ್ಟ್ ಸಿಕ್ಕತ್ತೆ,
ಖಂಡಿತ ಒಂದು ಅಶ್ಯೂರ್ಡ್ ಗಿಫ್ಟ್ ಅಂತ ಇದ್ದೇ ಇರುತ್ತೆ.
ಸಿಕ್ಕತ್ತೆ.
ಓಕೆ, ಯಾವ್ದಾದ್ರೂ ಆಯ್ತು.
ಯಾವ್ದಾದ್ರೂ ತಗೊಡ್ತೀವಿ, ಜರ್ಮನ್ ಸಿಲ್ವರ್ ಅಲ್ಲಿ ನಿಮಗೆ ಸಿಕ್ಕತ್ತೆ.
ಹ್ಮ್ ಹ್ಮ್ ಓ, ಜರ್ಮನ್ ಸಿಲ್ವರ್ ಅಲ್ಲೇ ಕೊಡ್ತೀರಾ?
ಹಾ ಮ್ಯಾಮ್, 2000 ಅಬೌವ್ ಮೇಲೆ ನಿಮಗೆ ಖಂಡಿತಾಗ ಜರ್ಮನ್ ಸಿಲ್ವರ್ ಗಿಫ್ಟ್ ಸಿಕ್ಕತ್ತೆ.
ಸೂಪರ್ ಅಲ್ವಾ? ಓಕೆ, ಸರಿ ಮ್ಯಾಮ್.
5000 ಅಬೌವ್ ಮೇಲೆ ಲಕ್ಕಿ ಸ್ಪಿನ್ ವೀಲ್ ಇರುತ್ತೆ ಅಂಡ್ ನಿಮಗೆ ಲಕ್ಕಿ ಡ್ರಾಗೆ ಎಂಟರ್ ಆಗ್ತೀರಾ.
ಓಕೆ ಓಕೆ.
ಸೊ ಇದು ಅಶ್ಯೂರ್ಡ್ ಗಿಫ್ಟ್ಸ್ ಎವ್ರಿ ಇಯರ್ ನಾವು ಕೊಡ್ತಾ ಇದೀವಿ ಆಕ್ಚುಲಿ.
ಹ್ಮ್ ಹ್ಮ್
ಈ ಇಯರ್ ನಿಮಗೆ ನಾವು ಕೊಡ್ತಾ ಇದೀವಿ, ಯುಗಾದಿ ಕೂಡ ಕೊಟ್ಟಿದೀವಿ. ನಮ್ ಪೇಜ್ ಕೂಡ ಇರುತ್ತೆ, ನೀವು ಅದರಲ್ಲಿ ಕೂಡ ಚೆಕ್ ಮಾಡ್ಕೋಬಹುದು ಎಲ್ಲಾನು. ಸೊ ನೆಕ್ಸ್ಟ್ ಈ ವರಮಹಾಲಕ್ಷ್ಮಿ ಹಬ್ಬಗೆ ಬಂದಿರೋ ಸೆಮಿ ಸಿಲ್ಕ್ ವೆರೈಟೀಸ್ ಅಲ್ಲಿ ಏನೇನೆಲ್ಲ ಬಂದಿದೆ ಅಂತ ತೋರಿಸ್ತೀವಿ ಮ್ಯಾಮ್.
ಹೇಳಿ ಮ್ಯಾಮ್.
ಸೊ ಎಕ್ಸ್ಕ್ಲೂಸಿವ್ ವರಮಹಾಲಕ್ಷ್ಮಿ ಕಲೆಕ್ಷನ್ಸ್ ಇದೆಲ್ಲಾನು ಬಜೆಟ್ ರೇಂಜ್ ಅಲ್ಲಿ ನಿಮಗೆ ಇದೆಲ್ಲ 1895 ಸಿಕ್ಕತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಬ್ಲಾಕ್ ಯೂಶುವಲಿ ಯಾರು ವೇರ್ ಮಾಡಲ್ಲ, ಬಟ್ ಬ್ಲಾಕ್ ಲವರ್ಸ್ ಇರ್ತಾರೆ ಅಲ್ವಾ, ಸೊ ಅವ್ರಿಗೋಸ್ಕರ ತೋರಿಸ್ತಾ ಇದೀವಿ.
ಹ್ಮ್ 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 ಸೂಪರ್. ಓಕೆ.
ಅಂಡ್ ನಿಮಗೆ ಇದೆಲ್ಲಾನು ಪ್ಯೂರ್ ಸಿಲ್ಕ್ ಯಾವ ರೀತಿ ಇರುತ್ತೋ ಅದೇ ರೀತಿ ಫಿನಿಶಿಂಗ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸಕ್ಕದಾಗಿದೆ ಸ್ಯಾರಿ ಅಂತೂ. ಇದೆಲ್ಲ ನೋಡಿ ನಿಮಗೆ ಚೆಕ್ಸ್ ಪ್ಯಾಟರ್ನ್ ಇದೆ, ಜುಮ್ಕಾ ಪ್ಯಾಟರ್ನ್ ಇದೆ, ಈ ತರ ನಿಮಗೆ ಮ್ಯಾಂಗೋ ಪ್ಯಾಟರ್ನ್ ಇದೆ, ಇದೆಲ್ಲಾನು ನಿಮಗೆ ಸಿಕ್ಕತ್ತೆ.
ಹ್ಮ್
ಇದರಲ್ಲಿ ಕಲರ್ಸ್ ಅಂಡ್ ಡಿಸೈನ್ಸ್ ಕೂಡ ಅವೈಲಬಲ್ ಇದೆ. ಜಸ್ಟ್ ಸ್ಯಾಂಪಲ್ ಗೆ ತೋರಿಸ್ತಾ ಇದೀವಿ ಇದೆಲ್ಲಾನು.
ಹ್ಮ್ ಹ್ಮ್ ಹ್ಮ್
ನಿಮಗೆ ಆಫ್ಟರ್ ಡಿಸ್ಕೌಂಟ್ ಬಂದು 1895 ಸಿಕ್ಕತ್ತೆ.
ಇದೆಲ್ಲಾನು ಸೂಪರ್ ಆಗಿ ಇರುತ್ತೆ. ನಿಮ್ ಸಿಂಗಲ್ ಪೀಸ್ ಕೂಡ ಕೊರಿಯರ್ ಕಳಿಸ್ಕೊಡ್ತೀವಿ. ಆನ್ಲೈನ್ ಅಲ್ಲಿ ನೀವು ಬುಕ್ ಮಾಡ್ಕೋಬಹುದು. ನಮ್ದು ವೆಬ್ಸೈಟ್ ಕೂಡ ಇದೆ.
ಹ್ಮ್ ಹ್ಮ್ ಇದು super jhumka pattern with Kalanjali pattern, so Bentex pattern ಚೆನ್ನಾಗಿದೆ.
ಸೊ ಇದೆಲ್ಲಾನು ಸೂಪರ್ ಆಗಿರುತ್ತೆ ನಿಮಗೆ. finishing ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾ ಮ್ಯಾಮ್,
ಇದೆಲ್ಲ ನಮಗೆ ಬೇರೆ ಬೇರೆ ಡಿಸೈನ್ ಇದೆಯಾ? ಹೌದು, ಡಿಸೈನ್ ಇದೆ.
ಡಿಸೈನ್ ಬೇರೆ ಬೇರೆ ಡಿಸೈನ್ ಇದೆ. ಒಂದು ಓಪನ್ ಮಾಡಿ ತೋರಿಸ್ತೀವಿ ನೋಡಿ ಯಾವ ತರ ನಿಮಗೆ ಬರುತ್ತೆ ಅಂತ.
ಹ್ಮ್ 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 ಓಕೆ.
ಸಕ್ಕದಾಗಿರುತ್ತೆ ಸ್ಯಾರಿ ಅಂತೂ.
ಹ್ಮ್ ಓಕೆ.
ಪಲ್ಲು ಮತ್ತೆ ಬ್ಲೌಸ್ ನೋಡಿ, ಪಲ್ಲು ಈ ರೀತಿ, ಬ್ಲೌಸ್ ಬಂದು ನಿಮಗೆ ಈ ತರ ಲೈನ್ಸ್ ಅಲ್ಲಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಲ್ ಓವರ್ ಸ್ಯಾರಿ ನಿಮಗೆ ವೀವಿಂಗ್.
ಹ್ಮ್
ಸೊ ಇದೆಲ್ಲಾನು ಜಸ್ಟ್ 1895 ಗೆ ಸಿಕ್ಕತ್ತೆ.
ಓಕೆ.
ಸೂಪರ್ ಆಗಿರುತ್ತೆ. ವರಮಹಾಲಕ್ಷ್ಮಿ ಅಲ್ಲಿ ನಮ್ ಸ್ಟೋರ್ ಅಲ್ಲಿ ಎಲ್ಲಾ ರೇಂಜ್ ಕಡೆ ಹತ್ರನು ನಿಮಗೆ ಪ್ರೈಸಸ್ ಅಲ್ಲಿನೂ ನಿಮಗೆ ಸ್ಯಾರೀಸ್ ಸಿಕ್ಕತ್ತೆ, ಡ್ರೆಸ್ಸಸ್ ಸಿಕ್ಕತ್ತೆ, ಪ್ಯಾಂಟ್ಸ್ ಎಲ್ಲಾನು ಸಿಕ್ಕತ್ತೆ.
ಹ್ಮ್ ಹ್ಮ್ ಇದು ಚೆನ್ನಾಗಿದೆ ನಿಮಗೆ ರೆಡ್ ಕಲರ್ ಅಲ್ಲಿ ಬಂದಿರುತ್ತೆ, Purple cheques pattern ಇರುತ್ತೆ.
Red colour.
ಸೂಪರ್. ಇದು ಆರೆಂಜ್ ಟ್ರೆಂಡಿ ಕಲರ್ಸ್. ಸೊ ಓಕೆ, ಏನಿವೆ?
ಇದರಲ್ಲಿ ಕಲರ್ಸ್ ಅಂಡ್ ಡಿಸೈನ್ಸ್ ನಿಮಗೆ ಸಿಗ್ತಾನೆ ಇರುತ್ತೆ.
ಓಕೆ. ಹ್ಮ್
ನೆಕ್ಸ್ಟ್ ಡಿಸೈನ್ ಬಂದು ನಿಮಗೆ ಈ ರೀತಿ ಸ್ಯಾಟಿನ್ ಬಾರ್ಡರ್ ಅಲ್ಲಿ ಕಂಪ್ಲೀಟ್ಲಿ ವೀವಿಂಗ್ ಡಿಸೈನ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಗೆ ಬಜೆಟೆಡ್ ರೇಂಜ್ ಕಲೆಕ್ಷನ್ಸ್ ಅಂತ ಇದೆಲ್ಲಾನು ಸಿಕ್ಕತ್ತೆ.
ವಾವ್,
ಎಕ್ಸ್ಕ್ಲೂಸಿವ್ ಕಲರ್ಸ್, ಡಿಸೈನ್ಸ್ ಎಲ್ಲಾನು ನಿಮಗೆ ಸಿಕ್ಕತ್ತೆ.
ಏನಿದೆ ಪ್ರೈಸ್ ಇದು?
1495 ಮ್ಯಾಮ್. ಎಲ್ಲಾನು ಪ್ಲಸ್ ಶಿಪ್ಪಿಂಗ್ ಬರುತ್ತೆ ನಿಮಗೆ.
ಓ, ಬ್ಯೂಟಿಫುಲ್ ಆಗಿದೆ ಅಲ್ಲ?
ಸೂಪರ್ ಆಗಿದೆ ಎಲ್ಲ, ಪ್ರತಿಯೊಂದು ಕಲರ್ ಕಾಂಬಿನೇಷನ್ಸ್ ಪ್ರಿಟಿ ಆಗಿರುತ್ತೆ.
ಇದೆಲ್ಲ ಸೆಲ್ಫ್ ಅಲ್ಲಿ ಬರುತ್ತಲ್ಲ?
ಹಾ ಮ್ಯಾಮ್, ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತೀವಿ ಯಾವ ತರ ಬರುತ್ತೆ ಅಂತ.
ಹ್ಮ್
ಈ ಕಲರ್ ನೋಡಿ, ಇದೆ ರಾಮ ಬ್ಲೂ ತರ ಬರುತ್ತೆ. ಸೂಪರ್ ಆಗಿರುತ್ತೆ ಇದನ್ನು. ಕಂಪ್ಲೀಟ್ಲಿ ನಿಮಗೆ ವೀವಿಂಗು ಸಾಫ್ಟ್ ಸ್ಯಾರಿ ಇರುತ್ತೆ. ಫಸ್ಟ್ ವಾಶ್ ಮಾತ್ರ ಡ್ರೈ ವಾಶ್ ಮಾಡಬೇಕು.
ಹ್ಮ್
ನಿಮಗೆ ಪಲ್ಲು ಈ ರೀತಿ ಕೊಟ್ಟಿದ್ದಾರೆ.
ಹ್ಮ್
ಆಲ್ ಓವರ್ ಬಾರ್ಡರ್ ನಿಮಗೆ ಈ ತರ ವೀವಿಂಗ್ ಬಂದಿರತ್ತೆ. ಬ್ಲೌಸ್ ಈ ತರ ಕಂಪ್ಲೀಟ್ಲಿ ವೀವಿಂಗ್.
ಹ್ಮ್ ಹ್ಮ್ ಓಕೆ, ಮೀನಾ ವರ್ಕ್ ಕೊಟ್ಟಿದ್ದಾರೆ ಬಾರ್ಡರ್ ಅಲ್ಲಿ, ಓಪನ್ ಬಾರ್ಡರ್ ಇರುತ್ತೆ.
1495 best and affordable price, value for money ಅಂತ ಹೇಳ್ಬೋದು.
ಓಕೆ
ಇಷ್ಟು ಕಲರ್ ಕಾಂಬಿನೇಷನ್ಸ್ ಅವೈಲೇಬಲ್ ಇದೆ, ಮಲ್ಟಿಪಲ್ ಪೀಸಸ್ ಕೂಡ ಅವೈಲೇಬಲ್ ಇದೆ. ಇನ್ ಕೇಸ್ ನಿಮಗೆ ಏನಾದ್ರೂ ಒಂದೇ ತರ ಬೇಕು ಆದ್ರೂ ಸಿಕ್ಕತ್ತೆ.
ಓಕೆ ಮ್ಯಾಮ್, ಹೇಳಿ ಮ್ಯಾಮ್.
ಸೊ ನೆಕ್ಸ್ಟ್ ಈ ತರ silk georgette based Bentex border ಅಲ್ಲಿ ಬಂದಿದೆ ma'am.
ಹ್ಮ್
Completely all over sari ನಿಮಗೆ ಬುಟ್ಟ ಕೊಟ್ಟಿದ್ದಾರೆ.
ಹ್ಮ್
ಸೊ ಇದೆಲ್ಲಾನು ನಿಮಗೆ ಬಜೆಟ್ ರೇಂಜ್ ಅಲ್ಲಿ ಕೊಡ್ತಾ ಇದೀವಿ, ಜಸ್ಟ್ 995 ಪ್ಲಸ್ ಶಿಪ್ಪಿಂಗ್ಗೆ.
ಹ್ಮ್ 995 plus shipping. Okay, ಸೂಪರ್ ಆಗಿದೆ, ವಿತ್ ಬಾರ್ಡರ್ ಕಾಂಟ್ರಾಸ್ಟ್ ಇರುತ್ತೆ.
ಹಾ ಮ್ಯಾಮ್. ಸೊ ಈ ರೀತಿ ಎಲ್ಲಾ ಕಲರ್ಸು ಸಖತ್ತಾಗಿರತ್ತೆ.
ಇದೆಲ್ಲ ಸಾಫ್ಟ್ ಮೆಟೀರಿಯಲ್ ಇರುತ್ತೆ.
Yes ma'am, soft material, budget range ಅಲ್ಲಿ ತುಂಬಾ ಜನ ಬೇಕು ಅಂತ ಕೇಳ್ತಾರೆ ಗಿಫ್ಟ್ ಕೊಡಕ್ಕೆ ಕೂಡ.
ಹ್ಮ್ ಹ್ಮ್ ಹ್ಮ್
ಈಗ ಮದುವೆ ಸೀಸನ್ ಶುರುವಾಗಿದೆ, ಮತ್ತೆ ಗೌರಿ ಗಣೇಶಗೆ ಎಲ್ಲರಿಗೂ ಗಿಫ್ಟ್ಸ್ ಕೊಡ್ತಾರೆ. ಇನ್ನು 10 ದಿವಸ ಅಷ್ಟೇ ಅಲ್ವಾ ವರಮಹಾಲಕ್ಷ್ಮಿಗೂ ಗೌರಿ ಗಣೇಶ ಜಸ್ಟ್ 10 ಡೇಸ್ ಡಿಫ್ರೆನ್ಸ್ ಇದೆ.
ಹ್ಮ್ ಹೌದು.
ಇದೆಲ್ಲಾನು ಅದಕ್ಕೆ ಗಿಫ್ಟ್ಸ್ ಕೊಡಕ್ ಕೂಡ ನೀವು ತಗೋಬಹುದು. Super.
Offer valid from start from and valid.
So ಈಗ 25th ಇಂದ ನಿಮಗೆ ಆಗಸ್ಟ್ 6 ವರೆಗೂ ನಡೆಯುತ್ತೆ ಮ್ಯಾಮ್.
Okay okay okay, super ma'am. ಹೇಳಿ.
ಒಂದ್ಸಾರಿ ಓಪನ್ ಮಾಡಿ ತೋರಿಸ್ತೀವಿ ನಿಮಗೆ ಯಾವ ತರ ಫಿನಿಶಿಂಗ್ ಬರುತ್ತೆ, ಪಲ್ಲು ಅಂಡ್ ಬ್ಲೌಸ್ ನಿಮಗೆ ಯಾವ ತರ ಬರುತ್ತೆ ಅಂತ ತೋರಿಸ್ತೀವಿ.
ವಾವ್, ಕಲರ್ ಕಾಂಬಿನೇಷನ್ ಸೂಪರ್ ಇದೆ. ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ಪಲ್ಲು ಅಂಡ್ ನಿಮಗೆ ಬಾಡಿ ಪೂರ್ತಿನೂ ಬುಟ್ಟ ಇರುತ್ತೆ.
ಓಕೆ
ಬೆಂಟೆಕ್ಸ್ ಬಾರ್ಡರ್ ಅಂಡ್ ಬ್ಲೌಸ್ ಅಂತೂ ಈ ತರ ಕೊಟ್ಟಿದ್ದಾರೆ.
ಓಕೆ, ಸರಿ ಸರ್.
ಸೂಪರ್ ಆಗಿರುತ್ತೆ.
ಹಾಂ, Colour combination super ಆಗಿದೆ ನೋಡಿ. Black with yellow combination, purple with pink, ಈ ಥರ ಚೆನ್ನಾಗಿದೆ ಎಲ್ಲ ಕಲರ್ ಕಾಂಬಿನೇಷನ್. ಬಜೆಟ್ ಫ್ರೆಂಡ್ಲಿ ಒಳ್ಳೆ ಕಲೆಕ್ಷನ್, ಸಾಫ್ಟ್ ಸಿಲ್ಕ್. ಹೇಳಿ ಮ್ಯಾಮ್.
ಸೊ ನೆಕ್ಸ್ಟ್ ಇದೆಲ್ಲಾನು ಶಿಫಾನ್ ಬೇಸ್ಡ್ ಅಲ್ಲಿ ಬರುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ಈ ತರ ಬಾರ್ಡರ್ ಚೆನ್ನಾಗಿರತ್ತೆ. ಸೊ ಇದನ್ನು ಬಜೆಟ್ ರೇಂಜ್ ನಿಮಗೆ ಜಸ್ಟ್ 845 ಪ್ಲಸ್ ಶಿಪ್ಪಿಂಗ್ ಸಿಕ್ಕತ್ತೆ.
ವಾವ್. ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿರುತ್ತೆ. ಒಂದು ಓಪನ್ ಮಾಡಿ ತೋರಿಸ್ತೀವಿ. ಫಸ್ಟ್ ಕಲರ್ಸ್ ತೋರಿಸ್ಬಿಡ್ತೀವಿ, ಯಾವ ಯಾವ ಕಲರ್ಸ್ ಅವೈಲಬಲ್ ಇದೆ ಅಂತ.
ಹ್ಞೂ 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 ಹ್ಞೂ
ಬೆಸ್ಟ್ ಬಜೆಟ್ ರೇಂಜ್ ಅಲ್ಲಿ ಗಿಫ್ಟಿಂಗ್ ಪರ್ಪಸ್ಗೆ ಎಕ್ಸ್ಕ್ಲೂಸಿವ್ ಅಂತೂ ಇರುತ್ತೆ.
845 ಅಲ್ಲ?
Chiffon based, yes ma'am, 845 plus shipping.
ಹ್ಞೂ ಹ್ಞೂ
So ನಮ್ದು ವೆಬ್ಸೈಟ್ ಕೂಡ ಇದೆ, ಅದರಲ್ಲಿ ಕೂಡ ನೀವು ಬುಕ್ ಮಾಡ್ಕೋಬಹುದು.
ಹ್ಞೂ ಹ್ಞೂ ವೆಬ್ಸೈಟ್ ನೇಮ್ ಬಂದು?
ಪ್ರತಿಯೊಂದೂ ಸೂಪರ್ ಆಗಿರುತ್ತೆ. vastrabharana.com ma'am.
ಹ್ಞೂ ಓಕೆ.
ಸೊ ಒಂದು ಓಪನ್ ಮಾಡಿ ತೋರಿಸ್ತೀವಿ. ಗ್ರೀನ್ ಓಪನ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ನಿಮಗೆ ಒಂದ್ ಸೈಡ್ ಮಾತ್ರ ಸಣ್ಣ ಬಾರ್ಡರ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇನ್ನೊಂದು ಬಂದು ನಿಮಗೆ ಈ ತರ ಚಿಟ್ ಪಲ್ಲು ಬರುತ್ತೆ.
ಹ್ಞೂ
ಅದನ್ನು ತೋರಿಸ್ಬಿಡ್ತೀವಿ. ಈ ರೀತಿ ಹಿಂಗ್ ಇಟ್ಕೊಳ್ಳಿ.
ಓ ನೈಸ್. ಓಕೆ, ಇದು ಸ್ಮಾಲ್ ಪಲ್ಲು, ಶಿಫಾನ್ ಸ್ಯಾರಿ ಬಂದಿರುತ್ತೆ.
ಹಾ, ಸೊ ಬ್ಲೌಸ್ ರನ್ನಿಂಗೇ ಬರುತ್ತೆ ಮ್ಯಾಮ್.
ಓಕೆ ಮ್ಯಾಮ್, ಸರಿ. ಲೈಟ್ ವೇಟ್ ಕಲೆಕ್ಷನ್ಸು ಎಲ್ಲ ಸೆಲ್ಫ್ ಕಲೆಕ್ಷನ್ಸ್ ಇರುತ್ತೆ.
Yes ma'am,
so ನಿಮಗೆ ಇದೆಲ್ಲ ಫ್ಲೋರಲ್ ಡಿಸೈನ್ ಅಲ್ಲಿ ಬಾರ್ಡರ್ ಬಂದಿರುತ್ತೆ.
ಬಾರ್ಡರ್ ಕೊಟ್ಟಿದ್ದಾರೆ.
ಓಕೆ ಸರಿ ಮ್ಯಾಮ್, ಕಲರ್ಸ್ ಇಷ್ಟು ಅವೈಲೇಬಲ್ ಇದೆ.
Yes ma'am, 845 plus shipping.
845. So budget friendly. ಹಾಂ, ನೆಕ್ಸ್ಟ್ ಕಲೆಕ್ಷನ್ ಬಂದ್ಬಿಟ್ಟು.
Next ಬಂದು ಇದೆಲ್ಲಾನು linen digital printed fabrics ma'am.
ಹ್ಞೂ ಹ್ಞೂ
So ಇದು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು.
ಹ್ಞೂ
ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ 20+ ಕಲರ್ಸ್ ಅವೈಲಬಲ್ ಇದೆ, ನೀವು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೂಪರ್ ಅಂತೂ ಇರುತ್ತೆ.
ಹ್ಞೂ
ಜಸ್ಟ್ 895 ಪ್ಲಸ್ ಶಿಪ್ಪಿಂಗ್ ಕೊಡ್ತಾ ಇದೀವಿ.
ಜಸ್ಟ್ 895.
ಅಂಡ್ ನಿಮಗೆ ನೋಡಿ, ಈ ತರ ನಿಮಗೆ ಈ ತರ ಕೂಡ ಬಂದಿದೆ.
Wow,
ಸೊ ಎಲ್ಲಾನು different Different concepts ಅಲ್ಲಿ ಇದೆ ನಿಮಗೆ.
Kalamkari print. ಹ್ಞೂ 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 ಏನು ಫ್ಯಾಬ್ರಿಕ್ ಇದೆ ಇದು?
ಸೊ ಎಲ್ಲಾನು ತುಂಬಾ Ma'am, linen ma'am.
Linen. Okay, digital print ಅಲ್ಲ?
ಹಾ ಮ್ಯಾಮ್, ಲಿನಿನ್ ಅಲ್ಲಿ digital printed, but easy to drape ಇರುತ್ತೆ.
so okay. ಹ್ಞೂ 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 ಹ್ಞೂ
ತುಂಬಾ ಚೆನ್ನಾಗಿದೆ ಆಕ್ಚುಲಿ ಫ್ಯಾಬ್ರಿಕ್ ಡಿಸೈನ್ಸು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಅಲ್ಲಿ ಕೊಡ್ತಾ ಇದೀವಿ ನೋಡಿ.
ಹ್ಞೂ
ಇದನ್ನು ತುಂಬಾ ಪ್ರಿಟಿ ಆಗಿದೆ.
ಹ್ಞೂ
ಸೊ ಕಲರ್ಸ್ ನಿಮಗೆ ಪೇಸ್ಟಲ್ ಶೇಡ್ಸ್, ಡಾರ್ಕ್ ಶೇಡ್ಸ್ ಎಲ್ಲಾನು ಸಿಕ್ಕತ್ತೆ.
ಹ್ಞೂ
ಇದನ್ನು ನೋಡಿ, ತುಂಬಾ ಪ್ರಿಟಿ ಆಗಿದೆ.
ಹ್ಞೂ ಓಕೆ.
ಎಲ್ಲಾನು ಸಕ್ಕದಾಗಿರತ್ತೆ. ಅದು ಬಜೆಟ್ ರೇಂಜ್ ಅಲ್ಲಿ ನಿಮಗೆ ಸೂಪರ್ಬ್ ಆಗಿರತ್ತೆ ಮ್ಯಾಮ್.
ಓ, ಸ್ಪಾರೋ ಕೊಟ್ಬಿಟ್ಟಿದಾರಲ್ವಾ? ಸ್ಪಾರೋ ಇದು ಸೂಪರ್.
ಹಾ ಮ್ಯಾಮ್, ಇದು ಸ್ಪ್ಯಾರೋ. ಇದೊಂದು ಓಪನ್ ಮಾಡ್ತೀವಿ ನೋಡಿ.
ಮೆಟೀರಿಯಲ್ ಕೂಡ ಸಾಫ್ಟ್ ಇದೆ.
ಇದು ಎಲಿಫೆಂಟ್ ಇದೆ ಮ್ಯಾಮ್.
ಹ್ಞೂ ಹ್ಞೂ
ಸೊ ಈ ರೀತಿ ಓಪನ್ ಮಾಡಿ ತೋರಿಸ್ತೀವಿ ಯಾವ ತರ ಇದೆ ಅಂತ ನೀವೇ ನೋಡಿ. ಪಲ್ಲು ಕಂಪ್ಲೀಟ್ಲಿ ನಿಮಗೆ ಈ ತರ ವೀವಿಂಗ್, ಎಂಬೋಸ್ಡ್ ವೀವಿಂಗ್ ಕೂಡ ಕೊಟ್ಟಿದ್ದಾರೆ.
ಹ್ಞೂ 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 ಓಕೆ, ಇದೆಲ್ಲ ಎಂಬೋಸ್ಡ್ ವೀವಿಂಗು.
ಅಂಡ್ ನಿಮಗೆ ಇದು ಪಲ್ಲು, ಬ್ಲೌಸ್.
ಹ್ಞೂ ಹ್ಞೂ Price range?
so ಸ್ಯಾರಿನೂ Soft ಇರತ್ತೆ.
Price range?
895 plus shipping ma'am.
Okay, 895 plus shipping ಇರುತ್ತೆ.
ಹಾ ಮ್ಯಾಮ್, ಹಾ ಮ್ಯಾಮ್.
ಶಿಪ್ಪಿಂಗ್ ಚಾರ್ಜಸ್ ಅವ್ರದ್ದೇ ಇರುತ್ತೆ. ಹ್ಞೂ ಹ್ಞೂ ನೋಡಿ, ಸ್ಕೈ ಬ್ಲೂ, ವೈಟ್ ಎಲ್ಲ ಲೈಟ್ ಶೇಡ್ ಇದು. ಎಲ್ಲ ಲಿನನ್ ಅಂದರೆ ನಿಮಗೆ ಲೈಟ್ ಶೇಡೇ ಬರುತ್ತೆ. ಲ್ಯಾವೆಂಡರ್ ಕೂಡ ಇದೆ.
ನೋಡಿ, ಇದು ಆರೆಂಜ್.
ಓಕೆ ಸರಿ ಮ್ಯಾಮ್.
ಮಾಡ್ತೀವಿ ಆಕ್ಚುಲಿ.
ಹ್ಞೂ ಹ್ಞೂ ತುಂಬ
ನೋಡಿ, ತುಂಬಾ ಪ್ರಿಟಿ ಆಗಿದೆ ಸ್ಯಾರಿ ಅಂತೂ.
ಕಲರ್ ಸೂಪರ್ ಆಗಿದೆ ನೋಡಿ ಇದು.
ಹಾ ma'am, lavender shade.
wow. ಹ್ಞೂ ಹ್ಞೂ
So all over sari ನಿಮಗೆ ಈ ತರ digital floral printed with embossed weaving ಕೂಡ ಇದೆ, ನೀವೇ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಗೋಲ್ಡ್ ಮತ್ತೆ ಥ್ರೆಡ್ ವೀವಿಂಗ್ ಅಂಡ್ ನಿಮಗೆ ಬ್ಲೌಸ್ ಈ ತರ ಅದರಲ್ಲಿ ಝರಿ ವೋವನ್ ಬ್ಲೌಸ್ ಕೊಟ್ಟಿದ್ದಾರೆ ma'am.
ಹ್ಞೂ ಹೌದು. ಏನು ಹೇಳಿದ್ರಿ ಪ್ರೈಸಲ್ಲಿ?
895 ma'am.
Budget ಫ್ರೆಂಡಲ್ಲೇ ಬಂದ್ಬಿಡುತ್ತೆ ವಿತ್ ಡಿಜಿಟಲ್ ಪ್ರಿಂಟ್ ವೀವಿಂಗ್ ಅಲ್ಲಿ ಇರುವಂಥದ್ದು. okay, ಅದೆಲ್ಲ
Yes ma'am, plus shipping ಇರುತ್ತೆ, ಪ್ರತಿಯೊಂದು ಸ್ಯಾರಿಗೂ ಶಿಪ್ಪಿಂಗ್ ಇರುತ್ತೆ. ಸ್ಟೋರ್ ವಿಸಿಟ್ ಮಾಡಿದ್ರೆ ಇನ್ನು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ನೋಡ್ಬೋದು.
ಸರಿ ಮ್ಯಾಮ್, ಹೇಳಿ ಮ್ಯಾಮ್.
ನೆಕ್ಸ್ಟ್ ಪೈತಾನಿ ಸಿಲ್ಕ್ ಸ್ಯಾರಿ ಇದೆಲ್ಲಾನು ಆಕ್ಚುಲಿ.
ಹ್ಞೂ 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 ಹ್ಞೂ
ಸೊ ಇದೆಲ್ಲಾನು ತುಂಬಾ ಪ್ರಿಟಿ ಆಗಿದೆ. ಫಸ್ಟ್ ಕಲರ್ಸ್ ತೋರಿಸ್ಬಿಡ್ತೀವಿ, ಯಾವ ಯಾವ ಕಲರ್ಸ್ ಅವೈಲಬಲ್ ಇದೆ ಅಂತ.
ಹ್ಞೂ ಹ್ಞೂ
ಸೊ ಆಮೇಲೆ ಬಂದು ಇದು ಪ್ರೈಸ್ ಬಜೆಟ್ ರೇಂಜ್ ಜಸ್ಟ್ 1095ಗೆ ಸಿಕ್ಕತ್ತೆ.
ಹ್ಞೂ ವಾವ್.
ಸೊ ಇದರಲ್ಲಿ ಡಾರ್ಕ್ ಶೇಡ್ಸ್ ಇದೆ, ಲೈಟ್ ಶೇಡ್ಸ್ ಇದೆ.
ಹ್ಞೂ
ಈಗ ಸದ್ಯಕ್ಕೂ ಬರ್ತಾ ಇದೆ ಆಕ್ಚುಲಿ.
ಹ್ಞೂ
ಈಗ ಸದ್ಯಕ್ಕೆ 4 shades, different shades available ಇದೆ. ಮಲ್ಟಿಪಲ್ ಪೀಸಸ್ ಕೂಡ ಅವೈಲಬಲ್ ಇದೆ.
ಹ್ಞೂ ಹ್ಞೂ
ಒಂದು ಓಪನ್ ಮಾಡಿ ತೋರಿಸ್ತೀವಿ ಯಾವ ರೀತಿ ಬರುತ್ತೆ ಅಂತ.
ಹ್ಞೂ
ಇದೆಲ್ಲ ಎಕ್ಸ್ಕ್ಲೂಸಿವ್ ಬಜೆಟ್ ರೇಂಜ್ ಅಲ್ಲಿ ನಿಮಗೆ Paithani silk collections, soft material, 1095 ma'am.
ಹ್ಞೂ soft material. 1000. ಹ್ಞೂ
1095 plus shipping ಬರುತ್ತೆ ನಿಮಗೆ.
ವಾವ್, ಬ್ಯೂಟಿಫುಲ್ ಅಲ್ವಾ?
ಸೊ ಈ ಪಲ್ಲು ಅಂಡ್ ಬ್ಲೌಸ್ ನಿಮಗೆ ಈ ತರ ಕೊಟ್ಟಿದ್ದಾರೆ.
1095. ಎಲ್ಲ ವೀವಿಂಗ್ ಇರುತ್ತೆ ಮತ್ತೆ.
ಹಾ madam, and all over sari ನಿಮಗೆ ಈ ತರ ಪೋಲ್ಕಾ ಡಾಟ್ಸ್ ವಿತ್ ನಿಮಗೆ ಪೈತಾನಿ ಪ್ಯಾಟರ್ನ್ ಕೊಟ್ಟಿದ್ದಾರೆ.
ಓಕೆ, ಚೆನ್ನಾಗಿದೆ ನೋಡಿ ಸ್ಯಾರಿ ಮಾತ್ರ ಅಷ್ಟೇ.
1095 ನಿಮಗೆ. ಅದರಲ್ಲಿ ಕಲರ್ಸ್ ಅಂಡ್ ಡಿಸೈನ್ಸ್ ಅವೈಲಬಲ್ ಇದೆ.
ಹ್ಞೂ ಇನ್ನು ಕಲರ್ ಸಲವ್ ಆಗುತ್ತೆ ಅಂತ ಹೇಳ್ತಿದ್ರಿ.
Yes ma'am,
okay, ಇದು ಚೆನ್ನಾಗಿದೆ ಪೀಸ್ ತೆಗೆ. Okay ma'am, 1095 is a very worth price because sari ಕೂಡ ತುಂಬ ಸಾಫ್ಟ್ ಇದೆ, ಆಮೇಲೆ ರಿಚ್ ಲುಕ್ ಕೊಡ್ತಾ ಇದೆ, Pure look ಕೊಡ್ತಾ ಇದೆ, ಚೆನ್ನಾಗಿದೆ.
yes ma'am.
ಓಕೆ, ಹೇಳಿ ಮ್ಯಾಮ್.
ಇದೆಲ್ಲ ಸೆಮಿ ಸಿಲ್ಕ್ ಪ್ಯಾಟರ್ನ್ಸ್ ಬರ್ತಾ ಇದೆ ma'am.
Okay
Buy 3 for 2000 ನಿಮಗೆ.
ಓಕೆ.
ಇದೆಲ್ಲಾನು ಬೆಸ್ಟ್ ಅಫೋರ್ಡಬಲ್ ರೇಂಜ್ ಅಲ್ಲಿ ನಿಮಗೆ ಸಿಕ್ಕತ್ತೆ.
ಹ್ಞೂ ಹ್ಞೂ
ಈಗ ದೇವ್ರಿಗೆ ಉಡ್ಸೋಕೆಲ್ಲ ತುಂಬಾ ಜನ ಕೇಳ್ತಾರೆ.
ಹ್ಞೂ
ಆಕ್ಚುಲಿ ನಾವೇ ಕೂಡ ಡ್ರೇಪ್ ಮಾಡ್ಕೋಬಹುದು, ಅಷ್ಟು ಚೆನ್ನಾಗಿದೆ ಕ್ಲಾತು, ಫಿನಿಶಿಂಗು, ಡಿಸೈನ್ಸು ಎಲ್ಲಾನು ತುಂಬಾ ಎಕ್ಸ್ಕ್ಲೂಸಿವ್ ಇರುತ್ತೆ.
ಹ್ಞೂ ಹ್ಞೂ ಹೌದು. ಓಕೆ.
ಜಸ್ಟ್ ಸಿಂಗಲ್ ಪೀಸ್ ಆದ್ರೆ 745 ಪ್ಲಸ್ ಶಿಪ್ಪಿಂಗ್ ಬರುತ್ತೆ.
ಹ್ಞೂ ಹ್ಞೂ
ಬೈ 3 ತಗೊಂಡ್ರೆ ನಿಮಗೆ 2000 ಪ್ಲಸ್ ಶಿಪ್ಪಿಂಗ್ ಇರುತ್ತೆ.
ಹ್ಞೂ
ಇದೆಲ್ಲಾನು ಸೂಪರ್ ಆಗಿದೆ. ಇದು ಮಾತ್ರ ಎಲ್ಲ almost 60 plus designs and colours available ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲಾನು ನಿಮಗೆ ಜಸ್ಟ್ 2000ಗೆ 3 ಸ್ಯಾರೀಸ್ ಸಿಕ್ಕತ್ತೆ, ಕಾಂಬೋ ಆಫರ್.
ಸೂಪರ್ ಆಗಿದೆ ಅಲ್ಲ?
ಇದೆಲ್ಲಾನು ನಿಮಗೆ ವೀವಿಂಗ್ 3 ಸ್ಯಾರೀಸ್ ಮ್ಯಾಮ್.
2000ಗೆ 3 ಸ್ಯಾರೀಸ್. ಬೇರೆ ಬೇರೆ ಡಿಸೈನ್ಸ್ ಇರುತ್ತಾ, ಬೇರೆ ಬೇರೆ ಕಲರ್ಸ್ ಇರುತ್ತಾ?
ಕಲರ್ಸ್ ಇರುತ್ತೆ, ಯಾವ್ದು ಬ್ಲ್ಯಾಕ್ ಇಲ್ಲ ಇದರಲ್ಲಿ.
ಎವ್ರಿ ಡಿಸೈನ್ಸ್ ಅಲ್ಲೂ ಕಲರ್ಸ್ ಅವೈಲೇಬಲ್ ಇದೆ ಅಲ್ವಾ?
ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಸಿಕ್ಕತ್ತೆ ಮೇಡಮ್.
ಓಕೆ, ಒಂದ್ ಸ್ಯಾರಿ ಓಪನ್ ಮಾಡಿದ್ರೆ ಕಸ್ಟಮರ್ ಗೊತ್ತಾಗುತ್ತಾ?
ಶ್ಯೂರ್ ಮ್ಯಾಮ್. ಈ ರೀತಿ ನಿಮಗೆ ಬರುತ್ತೆ ನೋಡಿ. ಇದು ಪಲ್ಲು ಅಂಡ್ ಬ್ಲೌಸು ನಿಮಗೆ ಅದೇ ತರ ರನ್ನಿಂಗ್, ಇದೇ ತರ ಪಲ್ಲು ಹೆಂಗಿರುತ್ತೋ ಅದೇ ತರ ಬ್ಲೌಸು ಕೊಟ್ಟಿದ್ದಾರೆ.
ಪಲ್ಲು. ಓಕೆ.
ನಿಮಗೆ ರಿಚ್ ಬಾರ್ಡರ್ ಬಂದಿರುತ್ತೆ.
ಬೇರೆ ಬೇರೆ ಬ್ಲೌಸು ಮತ್ತು ಸಾರಿ ಬೇರೆ ಬೇರೆ ಡಿಸೈನ್ ಇದೆ ಅಲ್ವಾ? ಅದೊಂದೇ ಡಿಸೈನ್ ಅಂತ.
ಎಸ್ ಮ್ಯಾಮ್, ಬೇರೆ ಬೇರೆ ಡಿಸೈನ್ ಸಿಕ್ಕತ್ತೆ.
ಸರಿ ಮ್ಯಾಮ್, ಓಕೆ,
ಕಲರ್ಸ್ ಅಂತೂ ಇದೇ ಕಲರ್ಸ್ ಇರುತ್ತೆ, ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ನಿಮಗೆ ಸಿಗ್ತಾ ಇದೆ.
ಸರಿ. 2000ಗೆ 3 saris. Pick any collections, 2000ಗೆ 3 sari.
3 sarees ma'am. Yes ma'am.
Okay, ಹೇಳಿ ಮ್ಯಾಮ್.
ಇದೆಲ್ಲಾನು ಸೆಮಿ ಸಿಲ್ಕ್ ಕಲೆಕ್ಷನ್ಸ್ ಬರುತ್ತೆ ಮೇಡಮ್.
ಹ್ಮ್ ಹ್ಮ್
ಸೊ 2195 ಇಂದ 2895. ಇದರಲ್ಲಿ ಕಲರ್ಸ್ ಅಂಡ್ ಡಿಸೈನ್ಸ್ ತುಂಬಾ ಅವೈಲಬಲ್ ಇದೆ.
ಹ್ಮ್ ಹ್ಮ್
ಸ್ಟೋರ್ ವಿಸಿಟ್ ಮಾಡಬಹುದು. ಜಸ್ಟ್ ಒಂದು ಗ್ಲಿಮ್ಸ್ಗೆ ನಿಮಗೆ ತೋರಿಸ್ತಾ ಇದೀವಿ.
ಹ್ಮ್ ಹ್ಮ್
ಸೊ ಇದೆಲ್ಲ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಮ್ಯಾಂಗೋ ಡಿಸೈನ್ ಬಂದಿದೆ. ಇದೆಲ್ಲಾನು ನಿಮಗೆ ಮೀನಾಕಾರಿ ವರ್ಕ್, ಸಿಲ್ವರ್ ಜರಿ ವರ್ಕ್ ಇದೆಲ್ಲ ನೋಡಿ.
ಪೈತಾನಿ. ಹ್ಮ್
ಇದನ್ನು Bentex border with dew drop pattern ಎಲ್ಲಾನು ಚೆನ್ನಾಗಿದೆ ಇರುತ್ತೆ.
ಹ್ಮ್ ಹ್ಮ್ 215,
ಅದು 2195 ಇಂದ 2895 ವರೆಗೂ ಇದೆ madam.
2895. Okay ma'am, okay. After discount ಇಷ್ಟ ಆಗುತ್ತೆ.
Yes ma'am.
Okay.